ಬಿಗ್ ಜೆ ಟಿ ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ ಈ ಅಂತಿಮದ ಆರಂಭ ಎನ್ನುವಂತಹ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಸಂಚಿಕೆಯಲ್ಲೂ ಕೂಡ ನಾವು ಸಭೆ ಯಾವ ರೀತಿಯಾಗಿ ದೇವರ ಬರುವಿಕೆಗೆ ಸಿದ್ಧವಾಗಬೇಕೆಂಬುದಾಗಿ ನಾವು ಎರಡು ಸಂಚಿಕೆಗಳಿಂದ ಅದನ್ನು ಮಾತನಾಡಿದ್ದೇವೆ. ಮುಂದುವರೆದ ಈ ಸಂಚಿಕೆಯಲ್ಲೂ ಕೂಡ ಸಭೆ ದೇವರನ್ನು ಸಂಧಿಸುವುದಕ್ಕೆ ಯಾವ ರೀತಿಯಾಗಿ ಸಿದ್ಧವಾಗಬೇಕೆಂಬುದಾಗಿ ಈ ಸಂಚಿಕೆಯಲ್ಲೂ ಕೂಡ ನಾವು ಮಾತನಾಡೋಣ. ಸಂಚಿಕೆಗೆ ಹೋಗುವುದಕ್ಕಿಂತ ಮುಂಚೆ ಈ ಸಂಚಿಕೆಗಾಗಿ ಬಂದಿರುವಂಥ ದೈವ ಸೇವಕರನ್ನು ನಾವೆಲ್ಲರೂ ಕೂಡ ವಂದಿಸುವವರಾಗೋಣ. ಬ್ರದರ್, ಈ ಸಂಚಿಕೆಗೆ ಬಂದಿದ್ದಕ್ಕೆ ಬಹಳ ಸಂತೋಷ.
Thank you, thank you.
ಕಳೆದ ಎರಡು ಸಂಚಿಕೆಯಲ್ಲೂ ಬ್ರದರ್ ಬಹಳ ವಿಷಯ ನಾವು ಮಾತನಾಡಿದ್ವಿ. ಅಂತ್ಯಕಾಲದ ಕುರಿತಾಗಿ, ಸಭೆ ಯಾವ ರೀತಿಯಾಗಿ ದೇವರ ಬರುವಿಕೆಯಲ್ಲಿ ಸಿದ್ಧವಾಗಬೇಕೆಂಬುದಾಗಿ ಕಳೆದ ಸಂಚಿಕೆ ನಾವು ಮಾತನಾಡಿದ್ವಿ. ಆ ಸಂಚಿಕೆ ಮುಗಿಸಬೇಕಾದ್ರೆ ನಾನು ನಿಮ್ಗೊಂದು ಪ್ರಶ್ನೆ ಕೇಳಿದೆ. ಸತ್ಯ ಉಪದೇಶ, ಸುಳ್ಳು ಉಪದೇಶ, ಈ ರೀತಿಯಾಗಿ ಸಭೆಗಳ ಮಧ್ಯದಲ್ಲಿ ಬಹಳ ಗೊಂದಲ, ಯಾವುದು ನಿಜ ಯಾವುದು ಸುಳ್ಳು ಎಂಬುದಾಗಿ ಆ ಜನರಿಗೆ ಬಹಳ ಒಂದು ಕನ್ಫ್ಯೂಷನ್ ಇದ್ದಾರೆ. ಯಾಕಂದ್ರೆ ಪ್ರತಿನಿತ್ಯ ಅವ್ರು ಬೆಳಗ್ಗೆ ಯೂಟ್ಯೂಬಲ್ಲಿ ತೆಗೆದ್ರೆ ನೂರಾರು ಸಂದೇಶಗಳು ಬರುತ್ತೆ, ಅದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದಾಗಿ ಅವ್ರಿಗೆ ತಿಳ್ಕೊಳೋಕೆ ಕಷ್ಟ. ಆಗಿನ ಕಾಲದಲ್ಲೆಲ್ಲ ಯೂಟ್ಯೂಬ್ ಇರಲಿಲ್ಲ, ಏನೂ ಇರಲಿಲ್ಲ, ಜನರಿಗೆ ಒಂದು ಸ್ವಚ್ಛವಾದ ವಾಕ್ಯ ಸಿಗ್ತಾ ಇತ್ತು. ಆದರೆ ಈ ದಿನದಲ್ಲಿ ಓಪನ್ ಸೋರ್ಸ್ ಇರೋದ್ರಿಂದ ಬಹಳ ಜನರಿಗೆ ವಾಕ್ಯ ಈಸಿಯಾಗಿ ಸಿಗುತ್ತೆ. ಸೊ ಇದರಲ್ಲಿ ರೆಡಿಯಾಗಿ ಒಂದು ಕಡೆ ಸಿದ್ಧರಾಗೋರು ಒಂದು ಕಡೆ, ಆದರೆ ರೆಡಿ ಆಗ್ದಲೇ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿ ಇರುವಂಥವ್ರು ಬಹಳ ಜನ. ಸೊ ಇದರ ಕುರಿತಾಗಿ ನೀವು ಸ್ವಲ್ಪ ನಮಗೆ ಹೇಳಿದ್ರೆ ಬಹಳ ಅನುಕೂಲವಾಗಿರುತ್ತೆ.
ಅಂದರೆ ಎಲ್ಲದರಲ್ಲಿಯೂ ಒಂದು ಒಳ್ಳೆಯದು ಕೆಟ್ಟದ್ದು ಎರಡೂ ಇರುತ್ತೆ. ಅದುವೇ ಲೈಫ್ ಸ್ಟೈಲ್. ಆರಂಭದಲ್ಲಿ ಬಂದು ಬರೀ ಯೂಟ್ಯೂಬ್ ಮೀಡಿಯಾ ಏನು ಇಲ್ಲದಿರುವ ಕಾಲಘಟ್ಟದಲ್ಲಿ ಸುಳ್ಳುಪದೇಶ ಇತ್ತು.
ಹ್ಮ್
ಆ ಸುಳ್ಳುಪದೇಶ ಯಾರಾದರೂ ಇಬ್ಬಿಬ್ಬರಾಗಿ ಮನೆಗೆ ಬರ್ತಾಯಿದ್ರು, ಅವರು ಬಂದು ಆ ಸುಳ್ಳುಪದೇಶವನ್ನು ಮಾತಾಡ್ತಾ ಇದ್ರು. ಚರ್ಚೆ ಗೊತ್ತಿಲ್ಲದೆ ನಡೀತಾ ಇತ್ತು. ಆದರೆ ಇಬ್ಬರ ಮುಖಾಂತರವಾಗಿ ಅದು ಬರ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಒಳ್ಳೆಯ ಉಪದೇಶ ಒಂದು ಸಭೆಯ ಮುಖಾಂತರವಾಗಿ ಸಿಗ್ತಾ ಇತ್ತು ಅವರಿಗೆ.
ಹೌದು
ಒಂದು ವೇಳೆ ಸಭೆಯ ಪಾಸ್ಟರ್ಗೆ ಆ ಒಳ್ಳೆಯ ಉಪದೇಶದಲ್ಲಿ ಸ್ಟ್ರಾಂಗ್ ಇಲ್ಲ ಅಂದರೆ ವಿಶ್ವಾಸಿ ಸ್ಟ್ರಾಂಗ್ ಆಗಿರೋಕ್ಕಾಗಲ್ಲ. ಹಾಗಾಗಿ ಸುಳ್ಳು ಉಪದೇಶಗಳು ಬರಬೇಕಾದ್ರೆ ಅವ್ರು ಬಾಧೆಗೊಳಗಾಗ್ತಾರೆ.
ಹ್ಮ್
ಇದರಲ್ಲಿ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡೂ ಇದೆ. ಆದರೆ ಇವತ್ತು ಮೀಡಿಯಾ ಬಂದ ನಂತರ ಸತ್ಯ ಯಾವುದು ಎಂಬುದಾಗಿ ತಕ್ಕ ಮಟ್ಟಿಗೆ ಜನಗಳಿಗೆ ಅರ್ಥ ಆಗ್ತಾ ಇದೆ.
ಹೌದು
ಸುಳ್ಳು ಉಪದೇಶವು ಬಹಳ ಬರುತ್ತೆ, ಸರಿನಾ?
ಹೌದು
ಅದರಲ್ಲೂ ಅಡ್ವಾಂಟೇಜ್ ಇದೆ, ಇದರಲ್ಲೂ ಅಡ್ವಾಂಟೇಜ್ ಇದೆ. ನೀವು ಕೇಳಿದ್ದು ಬಂದು ಆ ಕಾಲದಲ್ಲಿ ಇದು ಮಾತ್ರ ಇತ್ತು, ಒಂದು ಪ್ರಾಬ್ಲಮ್ ಕೂಡ ಇರಲಿಲ್ಲ, ಮೀಡಿಯಾ ಬಂದಮೇಲೆ ಇಷ್ಟೊಂದು ಬರುತ್ತೆ ಅಂತ ಹೇಳಿದ್ರೆ ಇದು ಬರಬೇಕಾದ್ರೆ ಅಕ್ಸೆಪ್ಟ್ ಮಾಡಲೇಬೇಕು ಅದನ್ನು. ಅಂದರೆ ಬರೀ ಮಳೆ ಬರಬೇಕಾದ್ರೆ ಅದಕ್ಕೆ ಸೀಮಿತವಾದ ಕಾರ್ಯ ನಡೆಯುತ್ತೆ, ಗಾಳಿ ಬೀಸಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಕಾರ್ಯ ನಡೆಯುತ್ತೆ.
ಹೌದು
ಎರಡರ ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜು ಇದೆ.
ಸರಿ, ಇವಾಗ ನಾವೇನು ನೋಡ್ತೀವಿ ಅಂತ ಕೇಳುವುದಾದರೆ, ಇವತ್ತು ಚರ್ಚ್ ಕಾರ್ಯವಿದೆ. ಕಳೆದ ಬಾರಿ ನಾವು ಭೇಟಿಯಾಗಬೇಕಾದ್ರೂ ಆ ಸ್ತ್ರೀ ಕನ್ನಿಕೆಯಾಗಿರಬೇಕು, ಸಿದ್ಧವಾಗಿರಬೇಕು ಅಂತ ನೋಡಿದ್ವಿ ಅಲ್ವಾ? ಇವಾಗ ನೀವು ಕೇಳಿದ್ದು ಸತ್ಯದ ಬಗ್ಗೆ ಕೇಳ್ತಾ ಇದ್ದೀರಾ, ಅದನ್ನು ನಾನು ಕಳೆದ ಸಂಚಿಕೆಯೊಂದಿಗೆ ಲಿಂಕ್ ಮಾಡಿ ನಿಮ್ಗೆ ಹೇಳ್ತೀನಿ.
ಹೌದು.
ಏನಂದರೆ, ಪೌಲನು ಹೇಳುವ ಹಾಗೆ ನಿಮ್ಮನ್ನು ಒಬ್ಬನೇ ಪುರುಷನಿಗೆ ಶುದ್ಧ ಕನ್ಯೆಯಂತೆ ಒಪ್ಪಿಸುವುದಕ್ಕೆ ವೈರಾಗ್ಯವುಳ್ಳವನಾಗಿದ್ದೇನೆ ಎಂಬುದನ್ನು ನೋಡಿದ್ವಿ ನಾವು. ಆದರೆ ಆ ಕನ್ನಿಕತ್ವ ಯಾವ ರೀತಿ ಹೋಗುತ್ತದೆ ಎನ್ನುವುದಕ್ಕೆ ಒಂದು ಕಾರ್ಯವನ್ನು ಹೇಳ್ತಾರೆ. ಏನು ಹೇಳಕ್ಕೆ ಬರ್ತಾರೆ ಅಂತ ನೋಡುವುದಾದರೆ, ಸರ್ಪವಾದದ್ದು ಸ್ತ್ರೀಯಾದವಳನ್ನು ವಂಚಿಸಿದ ಹಾಗೆ ನಿಮ್ಮ ಮನಸ್ಸು ಕ್ರಿಸ್ತನ ವಿಷಯದಲ್ಲಿ ಯಥಾರ್ಥತ್ವವನ್ನು ಬಿಟ್ಟು ಕೆಟ್ಟು ಹೋದಿತು ಎಂದು ನನಗೆ ಭಯ ಉಂಟು ಎಂಬುದಾಗಿ ಹೇಳ್ತಾರೆ. ಇಲ್ಲೇ ವಿಷಯ ಬರುವುದು, ಸಭೆ ಒಂದು ಉಪದೇಶವನ್ನು ಕೊಡುತ್ತದೆ, ಕರೆಕ್ಟಾಗಿ ಕೊಡ್ತೀರಾ ನೀವು.
ಹೌದು.
ಆದರೆ ಆ ಸಂದರ್ಭದಲ್ಲಿ ಮತ್ತೊಂದು ಉಪದೇಶ ಅಡ್ಡದಾರಿಯಲ್ಲಿ ಬರುತ್ತೆ. ಇದನ್ನೇ ಕೇಳ್ತಾ ಇದ್ದೀರಾ. ಅವತ್ತು ಈ ಉಪದೇಶ ಯಾರೋ ಇಬ್ಬರಿಂದ ಮನೆಯೊಳಗೆ ಬರ್ತಾ ಇತ್ತು, ಇವತ್ತು ಮೀಡಿಯಾ ಮುಖಾಂತರ ಬರುತ್ತೆ. ಒಟ್ಟಾರೆಯಾಗಿ ಸುಳ್ಳು ಉಪದೇಶ ಹೊರಗಿಂದ ಒಳಗೆ ಬರುತ್ತದೆ.
ಅವಾಗ ನಮ್ಮ ಪರ್ಮಿಷನ್ ಕೇಳಿ ಬರ್ತಾ ಇದ್ರು, ಇವಾಗ ವಿತೌಟ್ ಪರ್ಮಿಷನ್ ನಮ್ಮ ಮೊಬೈಲಲ್ಲೇ ಎಲ್ಲ ಬರ್ತಾ ಇದೆ.
ಇಲ್ಲ, ಇವಾಗಲೂ ಪರ್ಮಿಷನ್ನೇ. ನೀವು ಆ್ಯಪ್ ಡೌನ್ಲೋಡ್ ಮಾಡಿ ಪರ್ಮಿಷನ್ ಕೊಟ್ಟರೆ ತಾನೇ ಒಳಗೆ ಬರುತ್ತೆ. ನೀವು ಫೋನ್ ಆನ್ ಮಾಡಿದ್ರೆ ತಾನೇ ಬರುತ್ತೆ ಇಲ್ವಾ?
ಹೌದು.
ನಾನು ನನ್ನಿಟ್ಟು ಹೇಳ್ತಾ ಇದ್ದೇನೆ, ಯಾರ ಬಗ್ಗೆ ಹೇಳ್ತಿಲ್ಲ. ಒಂದು ಪೀರಿಯಡ್ ನಾನು ಏನು ಹೇಳ್ತಿದ್ದೆ ಅಂತ ಹೇಳಿದ್ರೆ, ಎಲ್ಲವನ್ನೂ ಜಯಿಸೋಕ್ಕಾಗ್ತಾ ಇದೆ. ಈ ಒಂದು ಫೋನಲ್ಲಿ ಬರುವ ನೋಟಿಫಿಕೇಶನ್ ವೀಡಿಯೋಸ್, ಯೂಟ್ಯೂಬ್ನಲ್ಲಿ ಸಮ್ಟೈಮ್ ಈ ಗೂಗಲಲ್ಲಿ ನ್ಯೂಸ್ ನೋಟಿಫಿಕೇಶನ್ ಬರ್ತಾ ಇತ್ತು, ಹಾಕಿರ್ತಿದ್ದೆ. ಇದನ್ನು ಅವಾಯ್ಡ್ ಮಾಡೋಕ್ಕೆ ಆಗ್ತಾ ಇಲ್ಲ, ಬರ್ತಾನೆ ಇದೆ. ನೋಡಬಾರ್ದು ಅನ್ಕೊಂತೀನಿ, ನೋಡ್ತಾನೆ ಇದ್ದೀನಿ. ಇನ್ಮೇಲೆ ನೋಡೋದಿಲ್ಲ ಅನ್ಕೊಂತೀನಿ, ತಕ್ಷಣ ನೋಟಿಫಿಕೇಶನ್ ಬರುತ್ತೆ, ಒಳಗೆ ಹೋಗ್ತೀನಿ, ಹೋಗಿ ನೋಡ್ತೀನಿ. ಆಗ ಒಂದು ನ್ಯೂಸ್ ಬರುತ್ತೆ, ಅಮೆರಿಕದಲ್ಲಿ ಈ ರೀತಿ ನಡೀತಾ ಇದೆ ಎಂಬುದಾಗಿ. ಹಂಗೆ ಕೆಳಗೆ ನೋಡಿದ್ರೆ ರಷ್ಯಾದಲ್ಲಿ ಈ ರೀತಿ ನಡೀತಾ ಇದೆ. ಹಂಗೆ ಕೆಳಗೆ ನೋಡಿದ್ರೆ ಹೀರೋಯಿನ್ಗೆ ಮದುವೆ ಮುಂದೆ ಬರ್ತಿದೆ. ಇನ್ನು ಹಾಗೆ ನಾನೇನು ಮಾಡ್ತೀನಿ, ಅಯ್ಯೋ ನೋಟಿಫಿಕೇಶನ್ ನೋಡಬಾರ್ದು ನೋಡಬಾರ್ದು, ದೇವ್ರು ಹೇಳ್ತಾರೆ ಇವಾಗ ಫೋನ್ ಕೆಳಗಿಟ್ಬಿಡು, ನೋಟಿಫಿಕೇಶನ್ ಬಂದರೂ ನೋಡಬೇಡ, ಫೋನ್ ಕೆಳಗಿಡು, ಕೆಲಸ ಮುಗಿಸು, ಇಲ್ವಾ ನೋಟಿಫಿಕೇಶನ್ ಆಫ್ ಮಾಡು, ಕೆಲಸ ಮುಗ್ದೋಯ್ತು. ಸೊ ನನ್ನ ಪರ್ಮಿಷನ್ ಇಲ್ಲದೆ ಒಂದಿನೂ ಸಹಿತ ನನ್ನಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಮುಟ್ಟಕ್ಕಾಗಲ್ಲ. ನನ್ನಲ್ಲಿ ಸ್ಥಳವಿದ್ರೆ ಅವ್ನು ಒಳಗೆ ಬರ್ತಾನೆ. ಯೇಸು ಹೇಳಿದರು, ಲೋಕದ ಅಧಿಪತಿ ನನ್ನ ಬಳಿಗೆ ಬರುತ್ತಾನೆ, ಅವನಿಗೆ ನನ್ನ ಬಳಿ ಏನೂ ಇಲ್ಲ, ಇದ್ದರೆ ಬರ್ತಾನಷ್ಟೇ.
ಹೌದು.
ಸೊ ಇವತ್ತು ಚರ್ಚ್ ಬಂದು ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಬಹಳ ಸುಳ್ಳು ಉಪದೇಶ ಬರ್ತಾ ಇದೆ. ನೀವು ಹೇಳೋದು ಸತ್ಯ, ಅದು ಫ್ಯಾಕ್ಟ್, ಅದು ಬಹಳ ಒಳಗೆ ಬರ್ತಾ ಇದೆ. ಆದರೆ ಈ ಸುಳ್ಳು ಉಪದೇಶ ಒಳಗೆ ಬರುವಾಗ ಸಭೆ ಎಲ್ಲಿ ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳಿದ್ರೆ, ನನಗೆ ಕೊಡಲ್ಪಟ್ಟಿರುವಂತಹ ಒಳ್ಳೆಯ ಉಪದೇಶಕ್ಕೆ ಈ ಸುಳ್ಳು ಉಪದೇಶಕ್ಕೂ ಇರುವಂತಹ ಡಿಫರೆನ್ಸ್ ಏನು? ಮೊದಲು ಇವತ್ತು ಸಭೆಗೆ ಯಾವುದು ಸತ್ಯ ಎಂಬುದು ಗೊತ್ತಾಗ್ತಾ ಇಲ್ಲ.
ಹೌದು.
ಕೇಳಲ್ಪಡುವ ಸಂದೇಶವೇ ಸತ್ಯವಲ್ಲ, ಸರಿನಾ? ವಾಕ್ಯ ಬೇರೆ, ವಾಕ್ಯ ಇದೆ. ಆ ವಾಕ್ಯವನ್ನು ಸತ್ಯವಾಗಿ ಬೋಧಿಸುವವರು ಇದ್ದಾರೆ, ಆ ವಾಕ್ಯವನ್ನ ತಿರುಚಿ ಸುಳ್ಳುಪದೇಶವಾಗಿ ಮಾತಾಡೋರು ಇದ್ದಾರೆ. ಒಂದೇ ವಾಕ್ಯವೇ, ಸರಿನಾ?
ಹೌದು.
ಒಂದು ಉದಾಹರಣೆಗೆ ಹೇಳ್ತೀನಿ, ಇದೊಂದು ನಡೆದಿರುವಂತಹ ಸಂಭವವೇ ಇದು. ನನ್ನ ನಾಮದಲ್ಲಿ ಏನನ್ನಾದರೂ ಕೇಳಿದರೆ ಕೊಡುತ್ತೇನೆ ಎನ್ನುವುದು ಇದೊಂದು ವಾಕ್ಯ, ಫ್ಯಾಕ್ಟ್ ಹಾಗೇ ಇದೆ.
ಹೌದು.
ಇವ್ರೇನ್ ಮಾಡ್ತಾರೆ, ಒಂದು ರೋಡಲ್ಲಿರುವಂತಹ ಕಾರ್ ಮೇಲೆ ಕೈ ಇಟ್ಟು, ದೇವರೇ ನಿಮ್ಮ ನಾಮದಲ್ಲಿ ಏನು ಕೇಳಿದ್ರು ಕೊಡ್ತೀನಿ ಅಂತ ಹೇಳಿದ್ದೀರಲ್ಲ, ನನಗೆ ಕಾರಣ ಕೊಡಿಯಪ್ಪ.
ಇವರು ಯಾಕೆ ಈ ರೀತಿ ಕೇಳ್ತಾರೆ ಅಂತ ಹೇಳಿದ್ರೆ, ಇವರಿಗೆ ಒಬ್ಬರು ಬೋಧಿಸಿದ್ದಾರೆ, ನೀನೇನು ಕ್ಲೈಮ್ ಮಾಡಿದ್ರು ದೇವರು ಕೊಡ್ತಾರೆ ಎಂಬುದಾಗಿ. ನೀನು ಕ್ಲೈಮ್ ಮಾಡೋದನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅವರು ಕೈ ಇಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಹ್ಮ್
ಈಗ ಒಂದು ದಿನ ನನ್ನ ಮುಂದೆ ನಡೆದಂಥ ಸಂಭವ ಇದು. ಇವರು ಕೈ ಇಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾನು ಕೇಳಿದೆ ಏನು ಮಾಡ್ತಿದ್ದಾರೆ ಎಂಬುದಾಗಿ. ತಕ್ಷಣ ಅವ್ರು ಹೇಳಿದ್ರು, ಕೈ ಇಟ್ಟು ಪ್ರಾರ್ಥನೆ ಮಾಡಿದ್ರೆ ಸಿಗುತ್ತೆ ಅಂತ ಹೇಳಿದ್ದಾರೆ. ನಾನು ಕೇಳಿದೆ, ಹೆಂಗೆ ಸಿಗುತ್ತೆ? ಕೈ ಇಟ್ಟು ಪ್ರಾರ್ಥನೆ ಮಾಡಿದ್ರೆ ಸಿಗೋದಿಲ್ಲ. ತಕ್ಷಣ ಅವರು ಇಲ್ಲ, ಕ್ಲೈಮ್ ಮಾಡಿದ್ರೆ ಸಿಗುತ್ತೆ, ನನ್ನ ನಾಮದಲ್ಲಿ ಏನು ಕೇಳಿದ್ರು ಕೊಡ್ತೀನಿ ಎಂಬುದಾಗಿ ದೇವರು ಹೇಳಿದ್ದಾರೆ. ವಾಕ್ಯ ಸತ್ಯ.
ಹ್ಮ್
ಇವರು ಮಾಡ್ತಿರೋದೇನೆಂದರೆ ಕೈ ಇಟ್ಟು ಕ್ಲೈಮ್ ಮಾಡ್ತಾ ಇದ್ದಾರೆ, ಇದಕ್ಕೆ ಕೇಳಿಕೊಟ್ಟವರು ಇನ್ನೊಬ್ಬರು. ಆದರೂ ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಅವರು ಕೈ ಇಟ್ಟು ಪ್ರಾರ್ಥನೆ ಮಾಡ್ತಿರೋದು ಇನ್ನೊಬ್ಬರ ಕಾರ್ ಮೇಲೆ. ಅದನ್ನು ಹೇಗೆ ದೇವರು ಕೊಡಲು ಸಾಧ್ಯ?
ಹೌದು.
ಓಕೆ, ಸರಿ, ಬಿಟ್ಬಿಡಿ. ನಾನು ಈ ರೀತಿ ಒಂದನ್ನು ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇದು ಸರಿನಾ ಅಂತ ಕೇಳೋದಾದರೆ, ಇದು ಯಾವ ಆಧಾರದ ಮೇಲೆ ಬರುತ್ತೆ ಅಂತ ಹೇಳಿದ್ರೆ, ನನ್ನ ನಾಮದಲ್ಲಿ ಏನು ಕೇಳಿದ್ರು ಕೊಡ್ತೀನಿ ಎನ್ನುವಂತಹ ಕಾರ್ಯದಲ್ಲಿ ಹೇಳಿದ್ದೀರಾ, ಸರಿನಾ? ಈಗ ವಿಶ್ವ ಅವ್ರಿಗೊಂದು ಪ್ರಶ್ನೆ, ಸರಿನಾ? ಕಿರಿ ಮಗನು ಬಂದು ತಂದೆಯ ಬಳಿಯಲ್ಲಿ ಆಸ್ತಿ ವಿಭಜನೆ ಮಾಡಿ ಕೇಳ್ತಾನೆ, ಹೌದಲ್ವಾ?
ಹೌದು.
ಅಪ್ಪ ಆಸ್ತಿಯನ್ನು ಭಾಗ ಮಾಡಿಕೊಡ್ತಾರೆ, ಸರಿನಾ ತಪ್ಪಾ?
ಸರಿ.
ಹೇಗೆ ಸರಿ ಅಂತ ಹೇಳ್ತಾ ಇದ್ದೀರಾ?
ಯಾಕೆಂದ್ರೆ ಅವನು ರೈಟ್ಸ್ ಇದೆ ಅವನಿಗೆ, ಅವನೊಂದು ಏಜಿಗೆ ಬಂದಿದ್ದಾನೆ. ಸೊ ಈಗಿನ ಕಾನೂನು ಪ್ರಕಾರನೇ 18 ಇಯರ್ಸ್ ಆದಮೇಲೆ ಅವನು ಅವ್ರ ಅಪ್ಪನ ಆಸ್ತಿ ಕೇಳೋದಕ್ಕೆ ರೈಟ್ಸ್ ಇರೋ ಥರ ಅವನು ಕೇಳ್ದ, ಅವ್ರ ತಂದೆ ಕೊಟ್ಟರು, ಕರೆಕ್ಟ್ ಅಂತ ನಾನು ಹೇಳ್ದೆ.
ರೈಟ್. ಆದರೆ ಈಗ ಆ ಹುಡುಗ ಅದನ್ನು ಹಾಳು ಮಾಡ್ತಾನೆ ಅಂತ ತಂದೆ ಚೆನ್ನಾಗಿ ಗೊತ್ತು. ಹುಡುಗ ಮೋಸವಾದವನು, ಸರಿನಾ?
ಹೌದು,
ಇವಾಗ ಬಂದು ಕೇಳ್ತಾನೆ, ಅಪ್ಪ ಕೊಟ್ಟಿದ್ದು ಸರಿನಾ ತಪ್ಪಾ?
ತಪ್ಪು.
ಏನು ಒಂದೇ ನಿಮಿಷದಲ್ಲಿ ತಲೆ ಕೆಳಗಾಗಿ ಹೇಳ್ಬಿಟ್ರಿ?
<laughs> ಯಾಕಂದ್ರೆ ಈಗ ನಾಶ ಮಾಡ್ತಾನೆ ಅಂತ ಗೊತ್ತಿದ್ರು ಯಾರು ಕೊಡಕ್ಕೆ ಹೋಗಲ್ಲ ಆ ಥರ.
ಓಕೆ, ಇಲ್ಲಿ ಏನು ಸಮಸ್ಯೆ ಇದೆ ಅಂತ ನೋಡೋದಾದರೆ, ನೀವು ಫಸ್ಟ್ ಹೇಳಿದ ಪಾಯಿಂಟ್ ಕರೆಕ್ಟ್. ನನಗೆ ರೈಟ್ಸ್ ಇದೆ, ಏಜ್ ಆಯಿತು, ನನ್ನ ಆಸ್ತಿ ಕೊಡಿ, ಇದುವೇ ನನ್ನ ನಾಮದಲ್ಲಿ ಏನು ಕೇಳಿದ್ರು ಕೊಡ್ತೀನಿ ಅಂತ ವಾಕ್ಯ ಇದೆ, ನೀವೇ ಹೇಳಿದ್ದೀರಾ, ಕೊಡಿ.
ಹೌದು. ಹ್ಮ್
ಇವಾಗ ಅಪ್ಪ ಏನು ಮಾಡಿದ್ರು ಕಿರಿಮಗನ ಬಳಿಯಲ್ಲಿ?
ಕೇಳಿದ ತಕ್ಷಣ ಕೊಟ್ಟರು.
ಒಂದು ಮಾತು ಮಾತಾಡಲಿಲ್ಲ, ಏನು ಉತ್ತರ ಕೊಡಲಿಲ್ಲ, ಕೇಳಿದ ಕೂಡ ತೆಗೆದುಕೊಟ್ರು.
ಹೌದು.
ಅವನು ಹೋದ. ಈಗ ಅವನು ತೆಗೆದುಕೊಂಡು ಹೋದ, ಸಂತೋಷವಾಗಿ ಇದ್ದ.
ಹ್ಮ್
ಸ್ವಲ್ಪ ದಿನ ಸಂತೋಷ ಇದೆ, ಅಪ್ಪನ ಹತ್ರ ತಗೊಂಡೋಗಿದ್ದರಲ್ಲಿ ಸಂತೋಷ ಇದೆ, ಎಲ್ಲ ಇತ್ತು.
ಸಂತೋಷ.
ಒಂದು ದಿನ ಎಲ್ಲ ಹೊರಟೋಯ್ತು.
ಹ್ಮ್
ಈಗ ಎಲ್ಲ ಹೋದ ನಂತರ ಹಂದಿ ಊಟ ಮಾಡುವ ಸ್ಥಳಕ್ಕೆ ಬಂದ. ಬಂದ ನಂತರ ಇವನಿಗೆ ಮತ್ತೆ ಯಾಕೆ ಅವರ ಅಪ್ಪನ ಜ್ಞಾಪಕ ಬಂತು ಗೊತ್ತಾ?
ಹ್ಮ್
ಅವರ ಫ್ರೆಂಡ್ಸ್ ಜ್ಞಾಪಕ ಬರಲಿಲ್ಲ, ಯಾರ ಜ್ಞಾಪಕನೂ ಬರಲಿಲ್ಲ, ಅಪ್ಪನ ಜ್ಞಾಪಕ ಬಂತು. ಯಾಕೆ ಅಂತ ಕೇಳಿದ್ರೆ, ಈ ಆಸ್ತಿಯನ್ನು ನಾಶ ಮಾಡ್ತಾನೆ ಅಂತ ಗೊತ್ತು, ಇವನು ಮೋಸವಾದವನು ಅಂತ ಅಪ್ಪನಿಗೆ ಗೊತ್ತು. ಆದರೆ ಅಪ್ಪನಿಗೇನಂದ್ರೆ, ಈ ಆಸ್ತಿಯನ್ನು ಇವತ್ತು ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಇವನೇನು ಮಾಡ್ತಾನೆ ಅಂದ್ರೆ, ನಾವು ಅಪ್ಪ ಮೋಸವಾದವರು, ನನ್ನ ಆಸ್ತಿ ಕೊಡ್ತಾ ಇಲ್ಲ, ಆದರೂ ಹೇಳಿದ್ರು ಸುಮ್ಮನೆ ನಿನಗೂ ಆಸ್ತಿಯಲ್ಲಿ ಪಾಲಿದೆ ಅಂತ, ನನ್ನ ನಾಮದಲ್ಲಿ ಏನು ಕೇಳಿದ್ರು ಕೊಡ್ತೀನಿ ಎಂಬುದಾಗಿ.
ಹ್ಮ್
ಆದರೆ ಕೊಡಲೇ ಇಲ್ಲ.
ಅವನು ಹೇಳ್ತಾ ಇರ್ತಾನೆ, ಇವಾಗ ಅವ್ರು ಏನು ಮಾಡ್ತಾರೆ, ತಗೋ ಇಟ್ಕೋ.
ಹೌದು.
ಈಗ ಅಳೆಯುವುದು ಏನು? ಆಸ್ತಿ ಮಾತ್ರ. ಆದರೆ ಒಂದು ದಿನ ನಿನ್ನನ್ನು ನಾನು ಬಿಡಿಸಿಕೊಳ್ಳುವೆನು. ನಾನು ಕೊಡದಿದ್ದರೆ ಖಂಡಿತವಾಗಿ ನನ್ನ ಮೇಲೆ ಏನು ಬರುತ್ತೆ? ಸಿಟ್ಟು ಬರುತ್ತೆ. ಇವತ್ತು ಕೊಟ್ಟಿದ್ದೇನೆ, ನಾಶವಾಯಿತು, ನೀನು ಮತ್ತೆ ಎಲ್ಲಿ ಬಂದೆ?
ತಂದೆ ಬಳಿಗೆ ಬಂದ.
ಈಗ ಅವರ ಮಟ್ಟಿಗೆ ಆಸ್ತಿ ದೊಡ್ಡ ವಿಷಯನೇ ಇಲ್ಲ, ಅದು ಹೋದ್ರೋಗ್ಲಿ, ನಿನ್ನನ್ನು ಬಿಡಿಸ್ಕೊಂಡೆ. ಇದುವೇ ತಂದೆಯ ಹೃದಯ. ಈಗ ದೇವರ ನಾಮದಲ್ಲಿ ಏನು ಕೇಳಿದ್ರು ಕೊಡ್ತೀನಿ. ಕೊಟ್ಟರು, ಓಕೆ ಫೈನ್, ಇಟ್ಕೋ. ಆದರೆ ಅವರಿಗೆ ಗೊತ್ತು ಒಂದಿನ ಇದು ನಾಶ ಆಗುತ್ತೆ ಅಂತ, ಭೂಮಿಗೆ ಸಂಬಂಧಪಟ್ಟದ್ದು. ಆದರೆ ಒಂದು ದಿನ ನೀನು ಇದು ನಾಶವಾದರೆ ಮಾತ್ರ ನಿನಗೆ ಅದರ ಒಂದು ವಿಷಯ ಗೊತ್ತಾಗುತ್ತೆ, ನಿರಂತರವಾದದ್ದಲ್ಲ ಎಂಬುದಾಗಿ. ಅಯ್ಯೋ ಇದು ತಪ್ಪಾದದ್ದು, ಆದರೆ ಅಪ್ಪ ಕೇಳಿದ್ದಕ್ಕೆ ಕೊಟ್ಟರಲ್ಲ, ಆದರೆ ಇದಲ್ಲ, ಅಪ್ಪನೇ ನನಗೆ ನಿರಂತರ. ಆ ರೀತಿ ಎನ್ನುವ ಅರಿವು ಬರುವುದಕ್ಕೋಸ್ಕರ ಕೊಡ್ತಾರೆ. ಈಗ ತಂದೆಯ ಮಟ್ಟಿಗೆ ನೀವು ಕೇಳಿದ್ರಲ್ಲಿ ಸಮಸ್ಯೆ ಇದೆ.
ಹ್ಮ್.
ನೀವೇನು ಮಾಡಬೇಕು? ಈ ವಾಕ್ಯ ನನ್ನ ನಾಮದಲ್ಲಿ ಏನು ಕೇಳಿದ್ರು, ಈಗ ಅದನ್ನು ನಾನು ಒಂದು ಮೇಲ್ನೋಟವಾಗಿ ಹೇಳಿದೆ ಅಷ್ಟೇ, ಸರಿನಾ? ಆದರೆ ನಿಜವಾಗಿಯೂ ಆ ವಾಕ್ಯದಲ್ಲಿ ಏನಿದೆ ಅಂತ ಹೇಳಿದ್ರೆ, ನನ್ನ ನಾಮದಲ್ಲಿ ಏನು ಕೇಳಿದ್ರು ಕೊಡ್ತೀನಿ ಎಂಬುದಾಗಿರುವುದು ಕೆಳಗಿರುವಂಥವುಗಳಲ್ಲ, ಮೇಲಾಗಿರುವಂಥಗಳನ್ನು ಹುಡುಕಿರಿ.
ಹೌದು.
ಅವ್ರು ಹೇಳ್ತಾರೆ, ನೀವು ಕೇಳಿರಿ, ಆಗ ನಿಮ್ಮ ಸಂತೋಷ ತುಂಬಲ್ಪಡುವ ಹಾಗೆ ನಿಮ್ಮ ಪರಮಪಿತನು ನಿಮಗೆ ಕೊಡ್ತಾನೆ. ಯಾವುದನ್ನು ಕೊಡ್ತಾರೆ? ಲೂಕದಲ್ಲಿ ಹೇಳ್ತಾರೆ, ಪರಿಶುದ್ಧಾತ್ಮನನ್ನ ಕೊಡುತ್ತಾರೆ. ನೀವು ಒಂದು ಪಾರ್ಟ್ನ ಓದಿ ಇನ್ನೊಂದು ಪಾರ್ಟ್ನ ಓದದೆ ಬಿಟ್ಬಿಟ್ರಿ. ಈಗ ನೀವು ಹೋಗಿ ನನ್ನ ಹೆಸರು ಏನು ಕೇಳಿದ್ರು ಕೊಡ್ತಾರೆ, ಏನು ಕೇಳಿದ್ರು ಕೊಡ್ತಾರೆ. ಇದನ್ನೇ ಬೈಬಲ್ ಹೇಳ್ತಾ ಇದೆ, ನೀವು ಬೇಡಿಕೊಳ್ಳುವುದು ಏನೆಂಬುದಾಗಿ ಅರಿಯದೇ ಇರುವುದರಿಂದ ದೇವರಾತ್ಮ ನಮಗೆ ಸಹಾಯ ಮಾಡ್ತಾರೆ.
ಹೌದು.
ಕಳೆದ ಬಾರಿ ಹೇಳಿದೆ ಅಲ್ವಾ, ಉಳಿದವರಿಗೆ ಏನ್ ಕೇಳಬೇಕು ಅಂತ ಗೊತ್ತಿಲ್ಲ, ಎಸ್ತರಿಗೆ ಒಂದು ಗೊತ್ತು, ನನಗೂ ಗೊತ್ತಿಲ್ಲ ರಾಜನಿಗೆ ಏನ್ ಗೊತ್ತು ಅಂತ. ಆದರೆ ಹೇಗೆ ಗೊತ್ತು? ಬೇಡಿಕೊಳ್ಳುವುದು ಏನೆಂಬುದಾಗಿ ಅರಿಯದೇ ಇರುವುದರಿಂದ ಪರಿಶುದ್ಧಾತ್ಮನ ಸಹಾಯ ಮಾಡ್ತಾನೆ. ಹೇಗೆ ನನಗೆ ಸಹಾಯ ಮಾಡ್ತಾರೆ? ಇದುವೇ ಸತ್ಯ. ಇವತ್ತು ಏನ್ ನಡೀತಾ ಇದೆ ಅಂತ ಕೇಳಿದ್ರೆ ಒಂದು ಪಾರ್ಟ್ನ ತೆಗೆದು ಬೋಧನೆ ಮಾಡ್ತಾರೆ, ನೀನು ಕೇಳು, ದೇವರ ಬಳಿ ಕೇಳು. ಇವರು ಕೇಳುವುದು ತಪ್ಪಲ್ಲ, ಕೇಳ್ತಾರೆ, ಆದರೆ ಅಳಿಯುವಂಥದ್ದನ್ನ ದೇವರು ಕೊಡುತ್ತಾರೆ, ಎಲ್ಲವನ್ನ ಕೊಡ್ತಾರೆ. ಈಗ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದಿನ ಕಂಡುಹಿಡಿದ್ರು, ಅಯ್ಯೋ ಇದೆಲ್ಲ ತಪ್ಪು, ಇದನ್ನ ನಾವು ಕೇಳಬಾರ್ದಾಗಿತ್ತು, ಮೇಲಿರುವಂಥಗಳನ್ನ ಕೇಳಬೇಕು, ಓಕೆ ರೈಟ್ ಫೈನ್, ಅದು ಕೂಡ ಬಂದಾಯ್ತು. ಕಿರಿಯ ಮಗನು ಹಿಂದಿರುಗಿ ಬಂದ, ತಂದೆ ಹತ್ರ ಬಂದು ಶರಣರಾದ, ಎಲ್ಲ ಓಕೆ ತಾನೆ. ಬಟ್ ಈ ಒಂದು 20 ವರ್ಷ ಅವನು ಹೊರಗೋದ ಅಲ್ವಾ, ಈ ವರ್ಷವನ್ನು ಯಾರು ಮತ್ತೆ ವಾಪಸ್ ಕೊಡೋದು?
ವೇಸ್ಟ್ ಆಯಿತು.
ವೇಸ್ಟ್ ಆಯ್ತಲ್ವಾ? ಆ 20 ವರ್ಷ ಅಲ್ಲಿ ವೇಸ್ಟ್ ಆಗೋಯ್ತಲ್ವಾ? ಆ 10 ವರ್ಷವನ್ನ ಯಾವ ರೀತಿ ರಿಗೈನ್ ಮಾಡ್ತೀರಾ?
ಹ್ಮ್.
ಇವಾಗ ನೀವು ಒಂದು ರೂಟ್ಗೆ ಹೋಗ್ತೀರಾ, ಅದೇ ಎಕ್ಸಾಂಪಲ್ ಮತ್ತೆ ಹೇಳ್ತೇನೆ, ಕಳೆದ ಬಾರಿ ಹೇಳಿದ ಹಾಗೆ ಒಂದು ರೂಟ್ಗೆ ಹೋಗ್ತೀರಾ. ಈಗ ಬೇರೆ ರೂಟ್ಗೆ ಹೊಟ್ಟೋದ್ರಿ, ಒಂದು 3 ಅವರ್ಸ್ ಟ್ರಾವೆಲ್ ಮಾಡಿಬಿಟ್ರಿ, ಇವಾಗ ನಿಮಗೆ ಗೊತ್ತಾಯಿತು ರೈಟ್ ವೇ ಇದಲ್ಲ, ಯೂ ಟರ್ನ್ ತಗೊಂತೀರಾ ಇವಾಗ, ಸರಿನಾ? ಈ 3 ಅವರ್ಸ್ ರಾಂಗ್ ರೂಟಲ್ಲಿ ಹೋದ್ರಲ್ಲ, ನೀವು ಹೋಗ್ಬೇಕಾದ್ರೆ ಹೆಂಗೆ ಹೋಗಿರ್ತೀರಾ ಗೊತ್ತಾ? ರಾಂಗ್ ರೂಟ್ನಲ್ಲಿ ಹೋಗ್ಬೇಕಾದ್ರೆ ಹೆಂಗೆ ಹೋಗಿರ್ತೀರಾ ಅಂತ ಹೇಳಿದ್ರೆ, ಹಾಡು ಹಾಕೊಂಡು ಸಂತೋಷವಾಗಿ ಆಡ್ತಾ ಹೋಗಿರ್ತೀರಾ ಇಲ್ವಾ? ಕ್ರಿಸ್ತನಲ್ಲಿ ಬಾಳುವ ನನಗೆ ಯಾವಾಗಲೂ ಜಯ ಉಂಟು, ಜಯ ಉಂಟು, ಜಯ ಉಂಟು ಎಂಬುದಾಗಿ ಹೋಗ್ತಾನೇ ಇರ್ತೀರಾ. ಒಂದು ಕಡೆ ನೋಡಿದ್ರೆ ಅಯ್ಯೋ ನಾವು ತಪ್ಪಾದ ಡೈರೆಕ್ಷನಲ್ಲಿ ಬಂದಿದ್ದೇವೆ, ಇದು ತಪ್ಪು, ನಾನು ಮತ್ತೆ ಯೂ ಟರ್ನ್ ತೆಗಿಯಪ್ಪ. ಇವಾಗ ಯೂ ಟರ್ನ್ ತಗೊಂಡ್ಬಿಟ್ರೆ ನಾವು ಇವರಿಂದ ರೈಟ್ ಟ್ರ್ಯಾಕ್. ಆದ್ರೆ ಇವಾಗ ನಿಮಗೆ ಹಾಡು ಹೆಂಗಿರುತ್ತೆ ಗೊತ್ತಾ? ಛೇ, 3 ಅವರ್ ವೇಸ್ಟ್ ಆಯಿತು, ಪೆಟ್ರೋಲ್ ವೇಸ್ಟ್ ಆಯಿತು, 2 ಟೋಲ್ ವೇಸ್ಟ್ ಆಗೋಯ್ತು, ದುಃಖವಾಗಿ ಬರ್ತಾ ಇರ್ತೀರಾ. ಆ್ಯಕ್ಚುಲಾಗಿ ಇವಾಗ ನೀವು ಹೆಂಗೆ ಬರಬೇಕು? ಎಲ್ಲ ಹೋಗ್ಲಿ, ರೈಟ್ ಟ್ರ್ಯಾಕ್ ಬಂದ್ವಲ್ಲ ಎನ್ನುವ ಸಂತೋಷ ಇರಬೇಕಲ್ವಾ? ಅದುವೇ ಈ ಕಿರಿಯ ಮಗನಿಗಿತ್ತು.
ಆದರೆ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಮತ್ತೆ ಬಂದಂಥ 3 ಅವರ್ ಇದೆ ಅಲ್ವಾ, ಒಂದು ವೇಳೆ ರೈಟ್ ಟ್ರ್ಯಾಕಲ್ಲೇ ಹೋಗ್ತಾ ಇದ್ರೆ ನೀವು you gain 3 hours, 3 hours ಇನ್ನೂ ಫಾಸ್ಟಾಗಿ ರೀಚ್ ಆಗ್ಬೋದಾಗಿತ್ತು.
Fast destination reach ಆಗ್ಬೋದಾಗಿ.
ಇಲ್ಲೆಲ್ಲ ಟೋಲ್ನ ಉಳಿಸ್ತಾ ಇದ್ರೆ ನೀವು, ನಿಮಗೆ ಆ ದುಃಖ ಇರ್ತಾ ಇರಲಿಲ್ಲ.
ಹೌದು.
ಇದುವೇ ಇವತ್ತು ಅನೇಕರ ಒಂದು ಸೇವೆಯಲ್ಲಿರುವ ಸಮಸ್ಯೆ. ಸತ್ಯವನ್ನು ಬಿಟ್ಟು ಅವರು ಟ್ರಾವೆಲ್ ಮಾಡೋದಕ್ಕೆ ಮುಂದೆ ಆದರು.
ಹ್ಮ್.
ಇದು ಏನಾಗುತ್ತದೆ, ಬಹಳ ದೂರ ಟ್ರಾವೆಲ್ ಮಾಡಿ ಮತ್ತೆ ಬರಬೇಕಾದ್ರೆ ಸತ್ಯ ತಿರುಚಲ್ಪಡುತ್ತೆ. ಇದೇ ಸತ್ಯ. ಆದರೆ ಅಷ್ಟರಲ್ಲಿ ಅವರಿಗೆ ಉಂಟಾದಂತಹ ಎಲ್ಲ ಕಾರ್ಯಗಳು ಹೊಟ್ಟೋಗುತ್ತೆ. ಈಗ ಅವ್ರು ಏನು ಹೇಳ್ತಾರೆ, ಅಡ್ಡದಾರಿಯಲ್ಲಿ ಬರುವಂತಹ ಸತ್ಯಕ್ಕೆ ಕೇರ್ಫುಲ್ ಆಗಿರು. ಕೆಲವರು ಸತ್ಯವನ್ನು ಬಿಟ್ಟು ದಾರಿ ತಪ್ಪುವಂತೆ ಮಾಡುವವರು ಅಡ್ಡದಾರಿಯಲ್ಲಿ ಬರ್ತಾರೆ. ಈಗ ಒಳಗೆ ಬಂದಾಯ್ತು, ಹಾವು ತೋಟದ ಒಳಗೆ ಬಂತು. ಅವರು ಅದನ್ನ ಹೇಳ್ತಾ 2 ಕೊರಿಂಥದಲ್ಲಿ ಹಾವು ತೋಟದಲ್ಲಿ ಬಂತು. ಈಗ ಹಾವು ಇವರು ತೋಟದಲ್ಲಿದ್ದರಾ, ಇಲ್ಲಾಂದ್ರೆ ಹಾವು ಇವರಿರುವ ಸ್ಥಳಕ್ಕೆ ಅವರನ್ನ ಕರ್ಕೊಂಡು ಹೋಯ್ತಾ?
ಹಾವು ಇವ್ರು ಇದ್ದಿದ್ದ ಕಡೆ ಕರ್ಕೊಂಡೋಯ್ತು.
ಹಾವು ಇವರಿರುವ ಸ್ಥಳಕ್ಕೆ ಬಂದಿತು, ಬೋಧಿಸಿತು. ಆದರೆ ಇವರು ಆ ಸತ್ಯವನ್ನು ಸ್ವೀಕರಿಸಿಕೊಂಡ ಕೂಡಲೇ ಹಾವು ಇರುವ ಸ್ಥಳಕ್ಕೆ ಇವರನ್ನ ಕರ್ಕೊಂಡು ಹೊರಟೋಯ್ತು. ದೇವ್ರು ಏನ್ ಮಾಡಿದ್ರು, ಅವ್ರನ್ನ ಓಡಿಸಿಬಿಟ್ರು. ಯಾರ ಮಾತು ಕೇಳಿದ್ರು ಅಲ್ಲೇ ಹೋಗ್ರಿ. ಎಷ್ಟು ದೊಡ್ಡ ನಷ್ಟ.
ಹೌದು.
ಮತ್ತೆ ಒಳಗೆ ಬರೋಕ್ಕೆ ಎಷ್ಟು ದಿನ ಆಗುತ್ತೆ ಅಲ್ವಾ? ಇದುವೇ ಇವತ್ತು ಸಭೆಯಲ್ಲಿ ಸತ್ಯದ ಒಂದು ಸಮಸ್ಯೆ. ಇವತ್ತು ಅಡ್ಡದಾರಿಯಲ್ಲಿ ಸುಳ್ಳುಪದೇಶ ಬರ್ತಾ ಇದೆ. ಈ ಸುಳ್ಳುಪದೇಶ ಯಾವುದು, ಸತ್ಯ ಯಾವುದು ಎಂಬುದಾಗಿ ಗೊತ್ತಿಲ್ಲದಿರೋದಕ್ಕೆ ಕಾರಣ ಏನು ಅಂತ ಕೇಳುವುದಾದರೆ, ಈ ಸರ್ಪ ಹೇಳ್ತಲ್ವಾ, ಕಣ್ಗಳಿಗೆ ಇದು ರಮಣೀಯವಾಗಿ ತಿನ್ನಲು ಅಪೇಕ್ಷಿಸತಕ್ಕದ್ದು. ಇದೇ ರೀತಿಯಾಗಿ ನೀನು ದೇವರನ್ನ ಕೇಳು. ಇವತ್ತು ಇದನ್ನಿಟ್ಟು ನೀನು ಸೇವೆ ಮಾಡೋದಾದರೆ ಇನ್ನೂ ದೊಡ್ಡ ಲೆವೆಲಲ್ಲಿ ಮಾಡಕ್ ಸಾಧ್ಯ, ಇನ್ನೂ ಆಶೀರ್ವಾದವಾಗಿರುತ್ತೆ ಸೇವೆ. ಇದನ್ನ ಕೇಳ್ತಾ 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 ವರ್ಲ್ಡ್ಲಿಯಾಗಿ ನೋಡುವುದಕ್ಕೆ ಅದು ರಮಣೀಯವಾಗಿದೆ.
ಇನ್ನೊಂದು ಕಡೆ ಏನು ಹೇಳ್ತಾರೆ ಅಂದರೆ, ಜನ ಈಗ ಯಾವ ರೀತಿ ಆಗಿದ್ದಾರೆ ಅಂದರೆ, ವರ್ಲ್ಡ್ಲಿಯಾಗಿ ಅವ್ರು ಬ್ಲೆಸ್ಸಿಂಗ್ ಆಗಿದ್ರೇ ಅದು ನಿಜವಾದ ಒಂದು ಕ್ರೈಸ್ತಿಯ ಜೀವಿತ. ಅವ್ರು ವರ್ಲ್ಡ್ಲಿಯಾಗಿ ಬ್ಲೆಸ್ಸಿಂಗ್ ಆಗಿಲ್ಲ ಅಂದರೆ ಅವ್ರು ಕರೆಕ್ಟ್ ಆಗಿಲ್ಲ ಅನ್ನೋ ಅಂತ ಹಂತಕ್ಕೆ ಬಂದ್ಬಿಟ್ಟಿದೆ ಈಗ.
ಇದು ಒಂದು ಇರುವಂಥದ್ದಾಗಿದೆ. ಅಯ್ಯೋ ಪಾಪ, ಅವರು ಇಷ್ಟೊಂದು ಕಷ್ಟಪಡ್ತವರಲ್ಲ, ಅವರ ಪರಿಸ್ಥಿತಿ ಬಹಳ ಹೀನಾಯವಾಗಿದೆಯಲ್ಲ.
ಅಂದ್ರೆ ಅವ್ರು ವರ್ಲ್ಡ್ಲಿಯಾಗಿ ಬ್ಲೆಸ್ಸಿಂಗ್ ಆಗಿಲ್ಲ ಅಂದರೆ ಪಾಪಿ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದೆ ಈಗ.
ಇದೇ ರೀತಿ ಇನ್ನೊಂದು ಕೂಡ ಹೇಳ್ತಾರೆ. ಏನು ಹೇಳ್ತಾರೆ ಗೊತ್ತಾ? ನೀವು ಬಹಳ ವರ್ಲ್ಡ್ಲಿಯಾಗಿ ಬ್ಲೆಸ್ಸಿಂಗ್ ಆಗಿದ್ರೆ ನೋಡುವವರು ಯಾವ ರೀತಿ ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮನ್ನು ನೋಡಿ ಅಪ್ಪ ಯೇಸುವಿಂದ ಎಷ್ಟೊಂದು ಆಶೀರ್ವಾದವಾಗಿದ್ದಾರೆ ನೋಡಿ, ನನಗೂ ಯೇಸು ಬೇಕು ಅಂತ ಕೇಳ್ತಾರೆ.
ಹೌದು
ಯಾವ ರೀತಿ ಹೇಳ್ತಾರೆ? ಸರಿ, ಈಗ ಶಿಲುಬೆಯಲ್ಲಿರುವಂತಹ ಯೇಸುವ ನೋಡಿದ್ರೆ ಏನ್ ಅನ್ಕೋತಾರೆ? ಒಬ್ಬ ಶಿಲುಬೆಯಲ್ಲಿರುವ ಯೇಸುವ ನೋಡ್ತಾನೆ. ಇವಾಗ ಯಾರಾದ್ರೂ ಯೇಸುವನ್ನು ಸ್ವೀಕರಿಸ್ತಾರಾ?
ಇಲ್ಲ.
ಇವರ ಫಾರ್ಮುಲಾದಲ್ಲಿ ಕೇಳ್ತಾ ಇದ್ದೀನಿ, ಸ್ವೀಕರಿಸಲ್ಲ ಅಲ್ವಾ?
ಹೌದು. ಹೌದು.
ಆದ್ರೆ ಅಲ್ಲಿರುವ ರೋಮ ಶತಾಧಿಪತಿ ಏನ್ ಹೇಳ್ತಾನೆ ಅಂತ ಗೊತ್ತಾ? ಶಿಲ್ಬೆಯಲ್ಲಿ ನೇತಾಡ್ತಾ ಇದ್ದಾರೆ, ಒಡೆಯಲ್ಪಟ್ಟಿದ್ದಾರೆ, ತೂಗಾಡ್ತಾ ಇದ್ದಾರೆ. ನಡೆದ ಸಂಭವಗಳನ್ನ ಕಂಡು ಇವರ ನಿಜವಾಗಿಯೂ ದೇವರ ಕುಮಾರನು ಎಂಬುದಾಗಿ ಹೇಳ್ದ.
ದೇವರ ಕುಮಾರ್.
ಇವರ ಲೈಫ್ ಲಾಂಗ್ ಹೇಳುವಂತಹ ಸುವಾರ್ತೆಯನ್ನ ಶಿಲ್ಬೆಯನ್ನು ನೋಡಿದ ಕೂಡಲೇ ಅವನು ಕಂಡುಕೊಂಡ.
ಹ್ಮ್.
ಹಾಗಾದ್ರೆ ಇವರ ಮೋಟಿವ್ ಏನು? ನಾವು ಬ್ಲೆಸ್ಸಿಂಗ್ ಆಗಿರುವುದನ್ನು ನೋಡಿ ಗಾಸ್ಪಲ್ ಚೆನ್ನಾಗಿ ಹೋಗುತ್ತೆ. ಮತ್ತೊಬ್ಬರು ನಮ್ಮನ್ನು ನೋಡಿ ಏನ್ ಹೇಳ್ತಾರೆ? ನೋಡಿ ಯೇಸು ಎಷ್ಟು ಆಶೀರ್ವಾದ ಮಾಡಿದ್ದಾರೆ, ನನ್ನ ಆಶೀರ್ವಾದ ಮಾಡಿದ್ದೇವರು ನಿನ್ನ ಆಶೀರ್ವಾದ ಮಾಡ್ತಾರೆ, ನನಗೆ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದೇವರು ನಿನ್ನೂ ಕ್ರೆಡಿಟ್ ಕಾರ್ಡ್ ಕೊಡ್ತಾರೆ, ನನಗೆ ಕಾರ್ ಕೊಟ್ಟಿದ್ದೇವರು ನಿನ್ನೂ ಕಾರ್ ಕೊಡ್ತಾರೆ. ಈ ಯೇಸುವಿನ ಬಳಿ ಬಾ. No, it's a wrong, wrong gospel.
ಹ್ಮ್
ಬಾ ಕೊಡುತ್ತಾರೆ ಎನ್ನುವಂಥದ್ದು ಗಾಸ್ಪಲ್ ಎಲ್ಲ. ಒಂದು ಸ್ಥಳದಲ್ಲಿ ಕೂಡ ಬೈಬಲ್ನಲ್ಲಿ ಯೇಸು ನೀನು ಬಾ ನಾನು ಕೊಡುತ್ತೇನೆ ಎಂಬುದಾಗಿ ಅವರು ಹೇಳಿಲ್ಲ.
ಹ್ಮ್
ಎಲ್ಲರಿಗೂ ಅಷ್ಟೇ. ಅದರ ಹಿಂದೆ ಬರುವವನ್ನ ನೋಡಿ ಎಲ್ಲವನ್ನ ಬಿಟ್ಟು ಬಾ ಅಂತ 10 ಕಡೆ ಹೇಳಿದ್ದಾರೆ.
ಯೇಸು ಸ್ವಾಮಿನ ಒಬ್ಬ ಶಿಷ್ಯನಾಗ್ಬೇಕಂದ್ರೆ ಎಲ್ಲೋ ಲೋಕವನ್ನು ನಿರಾಕರಿಸಿ ನೀನು ಶಿಲುಬೆನ ಹೊತ್ಕೊಂಡು ಬಾ ಅಂತಾನೆ ಯೇಸು ಸ್ವಾಮಿನ ಹೇಳ್ತಾರೆ.
ಅದನ್ನೇ ಹೇಳ್ತಾರೆ ತಾನೆ, ಎಲ್ಲವನ್ನ ಬಿಟ್ಟು ಶಿಲುಬೆನ ಹೊತ್ಕೊಂಡು ಹಿಂಬಾಲಿಸಿ ಬಾ ಅಂತಾನೆ ಹೇಳ್ತಾರೆ. ಇವಾಗ ನೋಡಿ ನೀವು ಅಬ್ರಹಾಂ ಆರಂಭನೇ ತಗೊಳ್ಳಿ. ಅಬ್ರಹಾಮನು ತನ್ನ ದೇಶವನ್ನ ಸ್ವಜನರನ್ನ ಬಿಟ್ಟು ಬಂದ. ಎಲೀಷ ತನ್ನ ಎತ್ತುಗಳನ್ನ ನೇಗಿರನ್ನ ಬಿಟ್ಟು ಬಂದ. ಮೋಶೆ ಫರೋಹನ ಕುಮಾರ್ತೆಯ ಮಗನು ಎಂಬುದಾಗಿ ಹೇಳಲ್ಪಡುವುದನ್ನು ಬಿಟ್ಟು ಬಂದರವರು. ಅನಂತರ ಹೊಸ ಒಡಂಬಡಿಕೆಗೆ ಬನ್ನಿ. ಯೇಸು ಕ್ರಿಸ್ತನು ಪರಲೋಕವನ್ನು ಬಿಟ್ಟು ಬಂದರು. ಪೇತ್ರನು ಮೀನ್ ಬಿಟ್ಟು ಬಂದರು. ಯೋಹಾನ ಬಲೆಯನ್ನು ಬಿಟ್ಟು ಬಂದರು. ಬರ್ನಬ ಎಲ್ಲವನ್ನ ಮಾರಿ ಅಪೊಸ್ತಲರ ಪಾದದಲ್ಲಿಟ್ಟ. ಪೌಲ ಲಾಭವಾದದ್ದೆಲ್ಲವನ್ನ ನಷ್ಟವಾಗಿ ಬಿಟ್ಟ. ಇಲ್ಲಿ ಯಾರು ಯೇಸುವಿನ ಬಳಿ ಕೇಳಿ ಬಂದರು
ಹ್ಮ್
ಅಲ್ವಾ? ಹಾಗಾದ್ರೆ gospel is in the wrong move, it's wrong way. ಇವರು ಇದನ್ನೇ ಗಾಸ್ಪಲ್ ಅಂತ ಹೇಳಿದ್ರು. ಒಳ್ಳೆಯ ಸುದ್ದಿ ಅಂದ್ರೆ ಏನು? ಯೇಸುನನ್ನ ಬದುಕುವಂತೆ ಮಾಡ್ತಾರೆ. ಅದನ್ನು ಒಳ್ಳೆಯ ಸುದ್ದಿ ಅಂತ ಯಾರು ಹೇಳಿದ್ರು?
ಹೌದು.
ಯೇಸು ನನಗೆ ನಿತ್ಯ ಜೀವನ ಕೊಡ್ತಾರೆ, ಅದುವೇ ಒಳ್ಳೆಯ ಸುದ್ದಿ. ಇವತ್ತು ಈ ಸತ್ಯವನ್ನ ಬಿಟ್ಟು ಈ ಪ್ರಪಂಚ ಇವಾಗ ಲೋಕದಲ್ಲಿರುವವರು ಏನು ಹೇಳ್ತಾರೆ ಅಂತ ನೋಡಿ. ಬ್ಯಾಂಕರ್ಸ್ ಏನು ಹೇಳ್ತಾರೆ? ನಮ್ಮ ಬ್ಯಾಂಕಲ್ಲಿ ಹಾಕಿದ್ರೆ ಇಷ್ಟು ಪರ್ಸೆಂಟ್ ನಿಮಗೆ ಬಡ್ಡಿ ಸಿಗುತ್ತೆ, ಇಷ್ಟು ಲೋನ್ ಸಿಗುತ್ತೆ, ಇಷ್ಟು ದೂರ ನೀವು ಪಡೆಯಬಹುದು, ಮನೆ ಲೋನ್ ಕೊಡ್ತೀವಿ, ಕಾರ್ ಲೋನ್ ಕೊಡ್ತೀವಿ ಅಂತ ಹೇಳ್ತಾರೆ.
ಹೌದು. ಹೌದು.
ಕರೆಕ್ಟ್ ಅಲ್ವಾ? ಎಲ್ಲಿ ಬೇಕಾದರೂ ಹೋಗಿ ಕೊಡ್ತೀನಿ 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 ಅಂತಲೇ ಹೇಳ್ತಾರೆ.
ಹೌದು.
ಸರಿನಾ? ಇದು ಯಾರು ಹೇಳಿದ್ದು? ಸೈತಾನನೇ ಹೇಳ್ದ, ನನಗೆ ಅಡ್ಡ ಬಿದ್ದು ನಮಸ್ಕರಿಸುವುದಾದರೆ ಎಲ್ಲವನ್ನ ನಿನಗೆ ಕೊಡುತ್ತೇನೆ.
ಕೊಡ್ತೇನೆ.
ಸರಿನಾ? ಇವ್ ನಿಂಗೆ ಹೇಳ್ತಾನೆ. ಇವ್ರು ಹೇಳ್ತಾರೆ, ನಿನಗೆ ಉಂಟಾದ ಎಲ್ಲವನ್ನ ಮಾರಿ ದರಿದ್ರರಿಗೆ ಕೊಡು, ನನ್ನ ಹಿಂಬಾಲಿಸಿ ಬಾ. ಇಬ್ರು ಅಧಿಪತಿ, ಇವನು ಪ್ರಪಂಚದ ಅಧಿಪತಿ, ಲೋಕಾಧಿಪತಿ ಎಂಬುದಾಗಿ ಬೈಬಲ್ ಹೇಳುತ್ತೆ. ಇವಾಗೆಲ್ಲ ಅದು ಆವಾಗ.
ಹ್ಮ್
ಇವರು ಸರ್ವ ಲೋಕಗಳ ಅಧಿಪತಿ. ಇಬ್ಬರು ಅಧಿಪತಿಗಳು ಹೇಳುತ್ತಾರೆ, ಇವರು ಹೇಳ್ತಾರೆ, ಇವನ್ ಹೇಳ್ತಾನೆ ಬಾ ನಿನಗೆ ಎಲ್ಲವನ್ನ ಕೊಡುತ್ತೇನೆ. ಇವ್ರು ಹೇಳ್ತಾರೆ ಎಲ್ಲವನ್ನ ಬಿಟ್ಟು ಬಾ, ನನ್ನ ಹಿಂಬಾಲಿಸು. ಸರಿನಾ?
ಹ್ಮ್
ಇವನು ಹೇಳ್ತಾನೆ ಎಲ್ಲವನ್ನ ಮಾರಿ ಬಂದ್ರೆ ನನ್ನ ಬದುಕುವಂತೆ ಮಾಡ್ತೇನೆ. ಇವ್ರು ಹೇಳ್ತಾರೆ ಎಲ್ಲವನ್ನ ಬಿಟ್ಟು ಶಿಲುಬೆ ತಗೊಂಬಾ ಅಂತ. ಇದರಲ್ಲಿ ಯಾವುದನ್ನ ಗಾಸ್ಪಲ್ ಅಂತ ಹೇಳ್ತೀರಾ? ಯಾರ ಗಾಸ್ಪಲನ್ನ ಇವತ್ತು ಗಾಸ್ಪಲ್ ಆಗಿ ಹೇಳ್ತಾ ಇದ್ದೀರಾ? ಇಲ್ವಾ? ನೀವು ಒಂದು ರಾಂಗ್ ಫಾರ್ಮುಲಾ ಕೈಯಲ್ಲಿ ತಗೊಂಡಿದ್ದೀರಾ. ತೆಗೆದುಕೊಂಡು ಆ ರಾಂಗ್ ಫಾರ್ಮುಲಾವನ್ನು ರೈಟ್ ಥರ ಹೇಳ್ತಾ ಇದ್ದೀರಾ. ಯಾಕೆ ಅಂದರೆ ಇದು ಹೇಳುವುದಕ್ಕೆ ಈಸಿ.
ಹೌದು.
ಇನ್ನೂ ಒಂದು ಮತ್ತೊಂದು ಕಡೆಯಲ್ಲಿ ನೀವು ಯಾಕೆ ಅದು ನಿಮಗೆ ಈಸಿ ಅಂತ ಹೇಳಕ್ ಬಂದೆ ಅಂತ ನೋಡೋದಾದರೆ, ಒಬ್ಬರ ಬಳಿ ಹೋಗಿ ಶಿಲ್ಬೆನ ತೆಗೆದುಕೊಂಡು ಬಾ ಅಂತ ಹೇಳುವುದು ನಿಮಗೆ ಕಷ್ಟವಾಗಿದೆ.
ಹೌದು.
ನೀವು ತೆಗೆದ್ರೆ ತಾನೇ ಹೇಳಕ್ ಸಾಧ್ಯ, ಅದನ್ನ ತೆಗೆದ್ರೆ ತಾನೇ ಹೇಳ್ತೀರಾ.
ಹೌದು.
ನೀವೇ ಏನು ತೀರ್ಮಾನ ಮಾಡ್ತೀರಾ ಅಂತ ಹೇಳಿದ್ರೆ, ಶಿಲುಬೆನ ತಗೊಂಡು ಬಾ ಅಂತ ಹೇಳಿದ್ರೆ ಬರ್ತಾನಾ? ನಿಮ್ಗೇನಕ್ಕೆ ಆ ಒಂದು ಚಿಂತೆ? ನಿಮ್ಮ ಕೆಲಸ ಸತ್ಯವನ್ನು ಹೇಳುವುದು ಮಾತ್ರ.
ನಿಮ್ಮ ಮನೆಗೆ ಹಿಂದೆ ಪೋಸ್ಟ್ಮನ್ ಬರ್ತಾಯಿದ್ರು, ಲೆಟರ್ ತೊಗೊಂಡ್ಬರ್ತಾಯಿದ್ರು. ಲೆಟರ್ನಲ್ಲಿ ಒಂದಿರುತ್ತೆ, ತಾತ ಎಕ್ಸ್ಪೈರ್ಡ್. ಈಗ ಪೋಸ್ಟ್ಮನ್ ನಿಮ್ಮ ಮನೆ ಬಾಗಿಲಿಗೆ ಬಂದು ತಾತ ಎಕ್ಸ್ಪೈರ್ಡ್ ಅಂತ ಇದೆ, ಬೆಳಗ್ಗೆ 6 ಗಂಟೆ, ಇವಾಗ ಹೇಳಿದ್ರು ಅಳ್ತಾರೇನೋ, ಇವ್ರಿಗೆ ಹೇಳೋದ ಬೇಡವಾ ಅಂತ. ಸರಿ ಸ್ವಲ್ಪ ವೆಯ್ಟ್ ಮಾಡೋಣ, ಇವರೆಲ್ಲ ಕಾಫಿ ಗಿಫಿ ಎಲ್ಲ ಕುಡೀಲಿ, ಸ್ನಾನ ಮಾಡಲಿ, ಒಂದು 9 ಗಂಟೆ ಮೇಲೆ ಹೇಳೋಣ. ಯಾಕಯ್ಯ ನಿನ್ನ ಬುದ್ಧಿ ಬೇಡವಾ? ಬೆಳಗ್ಗೆ ಏನಾದರೂ ಸಾವಿನ ಸುದ್ದಿ ಹೇಳ್ತಾರಾ? ಯಾರಾದರೂ ಹೇಳ್ತಾರಾ? ನಿನಗೆ ಬುದ್ಧಿ ಇದೆಯಾ ಅಂತ ಕೇಳಿದ್ರೆ ಪೋಸ್ಟ್ಮನ್ ಕೆಲಸ ಹೋಗುತ್ತೆ.
ಹೌದು.
ಯಾಕ್ರಿ ನಿನ್ನ ಕೆಲಸ ಏನು? ಅವರು ಸತ್ತೋದ್ರು ಅಂತ ಹೇಳುವುದು ನಿನ್ನ ಕೆಲಸ, ಹೋಗಿ ಹೇಳು. ಮೇಲಧಿಕಾರಿ ಏನು ಕೇಳ್ತಾರೆ? ಸರ್ ಸ್ವಲ್ಪ ಆದರೂ ಮನುಷ್ಯತ್ವ ಇಲ್ವಾ ಅಂತ ಕೇಳಿದ್ರು ಏನು ಹೇಳಲಿ? ಅದೆಲ್ಲ ಇಲ್ಲಿ ಬೇಕಾಗಿಲ್ಲ. ನಿನ್ನ ಕೆಲಸ ಅವನಿಗೆ ನ್ಯೂಸ್ ಕೊಡುವುದು, ಆ ನ್ಯೂಸ್ನ ಹೇಳು, ಅದರಲ್ಲಿ ಆಶೀರ್ವಾದ ಇದೆಯಾ ನಿನ್ನ ದೃಷ್ಟಿಗದು. ಈಗ ಈ ರೀತಿಯಾಗಿ ತಗೊಳ್ಳಿ, ಸತ್ತೋದ ಅಂತ ಇವನು ಹೇಳಲಿಲ್ಲ, ಅವರ ಮೇಲಿರುವಂಥ ಒಳ್ಳೆ ಮನೋಭಾವನೆ ಹೇಳಲಿಲ್ಲ. ಇವರು ಒಂದು 6 ತಾಸು ಕಳೆದು ನಿಧಾನವಾಗಿ ಒಂದು 11 ಗಂಟೆಯಂತೆ ಆ ಮನೇಲಿರುವವರಿಗೆ ಫ್ರೈಡ್ ರೈಸ್ ಎಲ್ಲ ತಗೊಂಡೋಗಿ ಬಹಳ ಸ್ವಲ್ಪ ಊಟ ಮಾಡಿರಿ, ಚೆನ್ನಾಗಿ ಊಟ ಮಾಡಿ, ಬಲಪಟ್ರ ಸ್ವಲ್ಪ ನೀರು ಕುಡೀರಿ, ಚೇರಲ್ಲಿ ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಂಡ್ರಾ ತಾತ ಸತ್ತೋದ್ರು ಅಂತ ಹೇಳ್ತಿರೋದು ಇಟ್ಕೊಳ್ಳಿ, ಒಂದು ಬಾರಿಸ್ತಾ ನೋಡಿ ಅವನು. ಬೆಳಗ್ಗೆ 5 ಗಂಟೆಗೆ ನೀನು ಹೇಳಿದ್ರೆ ಬಸ್ ಹಿಡಿದು ಹೋಗಿ ತಾತನ ಸಾವನ್ನ ನೋಡ್ತಿದ್ನ ನೋಡ್ತಿರ್ಲಿಲ್ವಾ?
ಹೌದು.
11 ಗಂಟೆಗೆ ಬಂದು ಹೇಳ್ತೀಯಲ್ಲೋ, ತಾತನ ಸಮಾಧಾನ ಮಾಡಿರ್ತಾರೆ, ಮತ್ತಿನ್ನು ಯಾವತ್ತು ನೋಡಲಿ ನಾನು ಅವ್ರನ್ನ? ಹೇಳ್ತಾನೆ ಹೇಳಲ್ವಾ? ಸೇಮ್ ವಿಷಯ ಬಂದು ಇವತ್ತಿರುವಂಥದ್ದೇ, ಆದರೆ ವಿಷಯ ಒಂದೇ. ನೀವು ಯೇಸುವಿನ ಮರಣವನ್ನು, ಯೇಸುವಿನ ಶಿಲುಬೆಯ ಪಾಡುಗಳನ್ನು, ಯೇಸುವಿನ ಕುರಿತಾಗಿ ನೀವು ಹೇಳದೆ ಮರೆ ಮಾಡ್ತಾ ಮರೆ ಮಾಡ್ತಾ ಅವನು ಹೋಗಬೇಕಾಗಿರುವ ಸ್ಥಳಕ್ಕೆ ಹೋಗದೇ ಇದ್ದಾನೆ. ಈಸಿಯಾಗಿ ಚೇರಲ್ಲಿ ಕೂರಿಸ್ತಾ ಇದ್ದೀರಾ, ಫ್ರೈಡ್ ರೈಸ್ ಕೊಡ್ತಾ ಇದ್ದೀರಾ, ಐಸ್ ಕ್ರೀಮ್ ಕೊಡ್ತಾ ಇದ್ದೀರಾ, ಕೂಲ್ ಕೂಲ್ ಕೂಲ್. ಒಂದು ವಿಷಯ ಇದೆ, ನರಕ ಇದೆ, ಪರಲೋಕ ಇದೆ. ಇವತ್ತು ಹೇಳಿದ್ರೆ ದುಃಖ ಆಗುತ್ತೆ, ಪರಲೋಕ ನರಕ ಅಂತ ಹೇಳಿ ದುಃಖ ಪಡ್ತಾನೆ. ಬೇಡ ಬೇಡ, ಯಾಕೆಂದ್ರೆ ಫ್ರೈಡ್ ರೈಸ್ ತಿನ್ನು, ಯೇಸು ನನ್ನ ಆಶೀರ್ವಾದ ಮಾಡ್ತಾನೆ. ಒಳ್ಳೆ ಐಸ್ ಕ್ರೀಮ್ ತಿನ್ನು, ನಿನ್ನನ್ನು ಬಹಳವಾಗಿ ಆಶೀರ್ವಾದ ಮಾಡ್ತಾರೆ. ಹಿಂದೆ ಚೆನ್ನಾಗಿ ಒರಿಕೋ, ನಿನಗೆ ವಿಶ್ರಾಂತಿಯನ್ನು ಕೊಡ್ತಾರೆ. ಒಂದು ದಿನ ನಿನ್ನನ್ನು ಅವನು ಬಾರಿಸಲಿದ್ದಾನೆ. ನಾನು ಯಾವಾಗಲೂ ಹೇಳ್ತೀನಿ, ವಿಶ್ವಾಸಿ ನರಕಕ್ಕೆ ಹೋಗೋದಕ್ಕಿಂತ ಸೇವಕ ನರಕಕ್ಕೆ ಹೋಗೋದು ಬಹಳ ಅಪಾಯ.
ಹ್ಮ್.
ಸತ್ಯವನ್ನು ಹೇಳಬೇಕು ಅಂದರೆ ಸತ್ಯವನ್ನು ಹೇಳಬೇಕು, ಸತ್ಯವನ್ನು ಸತ್ಯವಾಗಿ ಹೇಳಲೇಬೇಕು. ನಿಮಗೆ ಇದರಲ್ಲಿ ಫಿಲ್ಟರ್ ಮಾಡುವುದಕ್ಕೆ ಯಾವುದೇ ವಿಧವಾಗಿರುವಂತಹ ಉದ್ದೇಶ ಇಲ್ಲ ಅಲ್ವಾ?
ಹೌದು.
ಅಮೆರಿಕ ರಾಷ್ಟ್ರಪತಿಯಾಗಿ ಮೊದಲ ರಾಷ್ಟ್ರಪತಿ ನಿಮಗೆ ಗೊತ್ತು, ಜಾರ್ಜ್ ವಾಷಿಂಗ್ಟನ್ ಎಂಬುದಾಗಿ. ಜಾರ್ಜ್ ವಾಷಿಂಗ್ಟನ್ ಬಂದು ಡಿಸಿಷನ್ ತಗೊಂತಾರೆ, ಅವರೇ ಅಮೆರಿಕವನ್ನು ಫಾರ್ಮ್ ಮಾಡ್ತಾ ಇದ್ದಾರೆ. ಅವರಲ್ಲಿ ಒಂದು ಗುಣ ಉಂಟು, ಅದನ್ನು ಇವತ್ತಿನವರೆಗೂ ಪೊಲೀಸಿಂದ ಎಲ್ಲರೂ ಫಾಲೋ ಮಾಡ್ತಾ ಇದ್ದಾರೆ. ರಾಷ್ಟ್ರಪತಿ ಬಂದು, ಆಗ ಅವರು ರಾಷ್ಟ್ರಪತಿ ಆಗಿಲ್ಲ, ಅವಾಗ ತಾನೇ ಫಾರ್ಮ್ ಆಗ್ತಾ ಇದ್ದಾರೆ. ಸೊ ತನ್ನ ಕೆಳಗಿರುವಂತಹ ಸೈನ್ಯ ವೀರರಿಗೆ ಅವರು ಬಂದು ಸೇನಾಧಿಪತಿ, ಸೈನಿಕರಿಗೆ ಇದನ್ನು ಮಾಡಪ್ಪ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವರ ಜೊತೆ ಇರುವಂತಹ ಇನ್ನೊಬ್ಬ, ಅಯ್ಯ ಈ ರೋಟಲ್ಲಿ ಹಿಂಗೆ ಹೋದ್ರೆ ಅಲ್ಲಿ ಅವ್ರನ್ನ ಹಿಡಿಯೋಕ್ಕಾಗಲ್ಲ, ನಾವು ಹಿಂಗೋಗಿ ಶಾರ್ಟ್ಕಟಲ್ಲಿ ಹೋಗೋಣ ಅಂತ ಹೇಳಿದ್ರು. ಅವ್ರು ಮುಂದಿನ ಪದ ಹೇಳ್ತಾ ಇದ್ರು, do what I say, ನಾನು ಏನು ಹೇಳ್ತೀನಿ ಅದನ್ನು ಮಾಡು.
ಹ್ಮ್.
ಆಗ ಒಂದಿನ ಅವ್ರು ಕೇಳಿದ್ರು ಅಂತೆ ಜೊತೆಗಿರುವ ಫ್ರೆಂಡು, ಏ ಅವ್ನು ಹೇಳಿದ್ದು ನ್ಯಾಯನೇ ಕಣಯ್ಯ, ಹಿಂಗೋದ್ರೆ ಅದು ಒಳ್ಳೇದೇ ಅಲ್ವಾ? ಸಿ, ನಾನಿವತ್ತು ಹಂಗೆ ಕೇಳಿದ್ರೆ ಅವು ನನ್ನ ರೂಲ್ಗೆ ಇನ್ನು ಮುಂದೆ ಯಾವಾಗ ಹೇಳಿದ್ರು ಕೂಡ ಇವ್ರು ಹೇಳಿದ್ರು ಕರೆಕ್ಟ್ ಆಗಿರುತ್ತಾ? ಇವ್ರಿಗೊಂದು ಅಡ್ವೈಸ್ ಕೊಡೋಣವಾ? ನಾಯಕತ್ವಕ್ಕೆ ವಿಧೇಯತೆ ಎನ್ನುವುದು ಬಹಳ ಮುಖ್ಯ. ಅದುವೇ ಇವತ್ತು ಒಬೆ the order.
Obey the order.
ಪೊಲೀಸರಿಗೆ ಕಮಾಂಡ್ ಬಂದರೆ ಹೊಡಿ ಅಂದ್ರೆ ಹೊಡಿಬೇಕು, ಯಾರನ್ನ ಅಂತ ಕೇಳಬಾರ್ದು. ಚಾರ್ಜ್ ಅಂತ ಹೇಳಿದ್ರೆ ಲಾಠಿ ತಗೊಂಡು ಬಾರಿಸ್ತಾನೆ ಇರ್ತಾರೆ. ಅಲ್ಲಿ ನಿಂತಿರೋರು ಬ್ಯಾಂಕ್ ಕಲೆಕ್ಟರು, ಅವ್ರು ಬಿಲ್ ಕಲೆಕ್ಟರು, ಇವರು ಬಂದು ಅಲ್ಲಿ ಇಂಜಿನಿಯರ್ ಆಗಿದ್ದಾರೆ, ಅವ್ರು ITಯಲ್ಲಿ ಲೆಕ್ಕ ಬರೀತಾರೆ. ಬಾರ್ಸವನ್ನ ಬಾರಿಸಿ ಹೋಗ್ತಾನೆ ಇರ್ಬೇಕಷ್ಟೇ, ಒಂದು ಕ್ವಶನ್ ಕೂಡ ಇಲ್ಲ. ಒಂದು ವೇಳೆ ಆ ರೀತಿ ಯಾಕಪ್ಪ ಬಾರಿಸ್ದೆ ಅಂತ ಕೇಳಿದ್ರೆ, ಆರ್ಡರ್ ಬಂತು ಬಾರಿಸ್ದೆ, ಆರ್ಡರ್ ಕೊಟ್ಟವನ್ನ ಕೇಳಿ, ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ್ರೆ ನೋಡಿದೆ ಅಷ್ಟೇ, ಮುಗಿದ ಕತೆ. ನೀವು ಸತ್ಯವನ್ನು ಹೇಳಬೇಕಾಗಿರೋರು ಒಬೆ the order. ನೀವು ಫಿಲ್ಟರ್ ಮಾಡಬೇಡಿ, ಮಾಡಿಫೈ ಮಾಡಬೇಡಿ, ಇದು ಸತ್ಯ ಎನ್ನುವುದನ್ನು ಹೇಳಿ ಅಷ್ಟೇ. ಸುಳ್ಳು ಉಪದೇಶ ಬರಬೇಕಾದ್ರೆ ಅವನಿಗೆ ಗೊತ್ತಾಗುತ್ತೆ ಇದು ಸತ್ಯನ ಸುಳ್ಳ, ಅಥವಾ ಅವನೇ ಫಿಲ್ಟರ್ ಮಾಡ್ಕೊತಾನಷ್ಟೇ. ಇವಾಗ ನೀವು ಸತ್ಯವನ್ನ ಹೇಳದಿರುವಂತಹ ಪರಿಣಾಮ ಏನಂದ್ರೆ, ಸರ್ಪ ಬಂದು ಮಾತಾಡ್ತಿರೋದು ಅವನಿಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, ಆದಾಮನ ಬಳಿ ಉಪದೇಶವನ್ನು ಕೊಟ್ಟರು, ದೇವರು ಕೊಟ್ಟರು.
ಹೌದು.
ಆದಾಮನಿಗೆ ಹಣ್ಣು ತಿನ್ನಬಾರ್ದು ಅಂತ ಹೇಳಿದ್ರು. ಹೇಳ್ಬೇಕಾದ್ರೆ ಅವಳು ಇಲ್ಲ. ಅನಂತರ ಬಂದು ಅವಳನ್ನು ಅವ್ರು ಕ್ರಿಯೇಟ್ ಮಾಡ್ತಾರೆ, ಅವಳು ಇಲ್ಲ. ಈಗ ಅವಳ ಬಳಿ ಬಂದಾಗ ಅವಳು ಹೇಳಿದಂತಹ ಮಾತೇನಂತ ಕೇಳೋದಾದ್ರೆ, ನಮಗೇನ್ ಮಾಡ್ಬಿಟ್ರು, ಹೇಳಿದ್ರು ಈ ಹಣ್ಣನ್ನು ತಿನ್ನಬಾರದೋ ಎಂಬುದಾಗಿ ಹೇಳಿದ್ದಾರಾ ಅಂತ ಸ್ವಲ್ಪ ಕೇಳಿದ್ರೆ, ಹೌದು, ಇದನ್ನು ತಿಂದ್ರೆ ಸತ್ತೇ ಸಾಯ್ತೀರ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದು ಏನು ಗೊತ್ತಾಗ್ತಾ ಇದೆ ನಿಮಗೆ? ಸತ್ಯ ಗೊತ್ತಾಗ್ತಾ ಇದೆ. ಇದನ್ನ ದಾಟಿ ಸತ್ಯಕ್ಕೆ ವಿಧೇಯರಾಗದೆ ಹೋದ್ರೆ ಸಮಸ್ಯೆ ಯಾರ್ದು?
ಹೌದು. ಇವ್ರದ್ದೇ.
ಅವಳದು. ನೀನು ಮಕ್ಕಳನ್ನ ಅಡಿಯುವಾಗ ವೇದನೆ ಉಂಟಾಗುತ್ತೆ, ಇದೆಲ್ಲ ಬೇರೆ ವಿಷಯ ಅದು. ಈಗ ಆದಾಮ್ನ ನೋಡಿ, ನೀನು ಯಾಕಪ್ಪ ತಿಂದೆ, ಅವಳು ತಿನ್ನ ಕೆಳಲು ತಿಂದೆ, ಕೆಲಸ ಮುಗೀತು, ನೀನು ಹೇಳ್ದ ಅಂತ ಪ್ರಶ್ನೆನೇ ಬರಲಿಲ್ಲ. ಇದನ್ನೇ ನಾಳೆಯ ದಿನದಲ್ಲಿ ಪ್ರತಿ ಸೇವಕರನ್ನ ದೇವರು ಕೇಳುವಂತಹ ಪ್ರಶ್ನೆ, ನೀನು ಹೇಳ್ದ? ಇಲ್ಲ ದೇವರೇ, ಹೆಂಗ್ ಹೇಳಲಿ ಅವರಿಗೆ, ಅದು ಇವಾಗಿನ 2 ವರ್ಷದಿಂದ ಬರ್ತಾ ಇದೆ, ನಿನಗೆ ಆ ಕೆಲಸ ಬೇಕಾಗಿಲ್ಲಪ್ಪ. ಇನ್ನೊಂದು ವಿಷಯ ನೋಡಿ, ಒಂದು ಮಗು ಹುಟ್ಟಿದೆ, ವ್ಯಾಕ್ಸಿನೇಷನ್ ಹಾಕಬೇಕು. ಹೆಂಗ್ರಿ ಚಿಕ್ಕ ಎಳೆ ಕೂಸು, ಅದಕ್ಕೆ ವ್ಯಾಕ್ಸಿನೇಷನ್ ಹೆಂಗೆ ಹಾಕೋದು? ನೋವಲ್ವಾ? ಚುಚ್ಚಿದ್ರೆ ನೋವಲ್ವಾ? ಡಾಕ್ಟರ್ ಹೇಳ್ತಾರೆ, ಈ ತಾಯಿನ ಮನೆ ಕಳಿಸಿ, ಚುಚ್ಚೋವ್ರನ್ನ ಕರೀರಿ ಅಂತ ಹೇಳ್ತಾರೆ. ಫ್ಯಾಕ್ಟ್ ಅದೇ ತಾನೇ. ನೀವು ವ್ಯಾಕ್ಸಿನೇಷನ್ ಹಾಕಿದ್ರೆ ಮಗು ಅತ್ತೇ ಅಳುತ್ತೆ, ಆದರೆ ಬರುವಂತಹ ವ್ಯಾಧಿ ಬರದ ಹಾಗೆ ವ್ಯಾಕ್ಸಿನೇಷನ್ ಕಾಪಾಡುತ್ತೆ. ನೀವು ಮಕ್ಕಳಿಗೆ ತಾಜ ಮಾಡಿ ವ್ಯಾಕ್ಸಿನೇಷನ್ ಇವತ್ತು ಬೇಡ ಹಾಕೋಣ, ನಿಧಾನಕ್ಕೆ ಒಂದು 3 ವರ್ಷ ಆದಮೇಲೆ ಹಾಕೋಣ, ಮಗುವಿಗೆ ಆ ನೋವು ತಡೆಯೋಷ್ಟು ಶಕ್ತಿ ಬಂದಮೇಲೆ ನಾನು ಹಾಕ್ತೀನಿ. ಈಗ ಸೂಜಿನ ಹಾಕ್ಬೇಕಾದ್ರೆ ಮಗು ಆಂಟಿ ಬೇಡ ಆಂಟಿ, 1-2 ವರ್ಷ ಆದಮೇಲೆ ಹಾಕೋಣ, ಮಗು ಅಳ್ತಾ ಇದೆ, ಒಂದು 8 ವರ್ಷ ಆದಮೇಲೆ. ನೀವು 8 ವರ್ಷ ಒಳ್ಳೆ ಆಂಟಿ ಆಗಿದ್ರಿ, ಇವಾಗ ಮಾತ್ರ ಚುಚ್ಚಕ್ಕೆ ಬರ್ತಾ ಇದ್ದೀರಲ್ಲ, ಇನ್ನೊಂದು 2 ವರ್ಷ ತಡ್ಕೊಳ್ಳಿ, ಸರಿ 10 ವರ್ಷ ಆದ್ಮೇಲೆ ಹಾಕೋಣ, ಕೊನೆವರೆಗೂ ನೀವೇನು ಮಾಡಲ್ಲ.
ಹೌದು.
ಅಷ್ಟರೊಳಗೆ ಆ ಮಗುಗೆ ಪೋಲಿಯೋ ಎಲ್ಲ ವ್ಯಾಧಿ ಬಂದ್ಬಿಡುತ್ತೆ. ನೀವು ಚುಚ್ಚುವುದಕ್ಕೆ ಚಿಂತನೆ ಮಾಡಬಾರ್ದು. ಇವ್ರು ಹೇಳಿದ ಕೂಡ ಅದೆಲ್ಲ ಈಸಿ ಕಂಡ್ರಿ, ಬೈಬಲ್ ಇದೆಯಾ ಎಂಬುದಾಗಿ ಹೇಳ್ತಾರೆ. ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ, ನೀವು ಮುಖದಾಕ್ಷಿಣ್ಯ ಇಲ್ಲದವರೆಂದು. ಯೇಸುವಿನ ಪ್ರಸಂಗ ಇದೆ, ಮುಖದಾಕ್ಷಿಣ್ಯ ಇಲ್ಲದವರೆಂದು ನೀವು ಸತ್ಯವನ್ನ ಸತ್ಯವಾಗಿ ಮಾತಾಡುತ್ತೀರಿ ಎಂಬುದಾಗಿ ಅರಿತಿದ್ದೇನೆ.
ಯೇಸುವೆ ಹೇಳ್ತಾರೆ, ಇರುವುದನ್ನು ಇರುವ ಹಾಗೆ ಹೇಳಿ, ಬಾಕಿ ಇರುವುದು ಪಾಪವಾಗಿರುತ್ತದೆ. ನಿಮಗೆ ಆ ಕೆಲಸವೇ ಬೇಡ ಅಂತ ಹೇಳಿದ್ರು, ಇರುವುದನ್ನು ಇರುವ ಹಾಗೆ. ಇವಾಗ ನೋಡಿ, ಸ್ನಾನಿಕನಾದ ಯೋಹಾನನು ದಾರಿ ಸಿದ್ಧ ಮಾಡ್ತಾರೆ. ಯೇಸು ಬಂದರು, ಇವ್ರಿಗೆ ಗೊತ್ತಾಯಿತು. ಆಗ ಇವ್ರೇನು ಮಾಡಬೇಕು? ಅಯ್ಯೋ ಯೇಸು ಬರ್ತಾ ಇದ್ದಾರೆ, ಬಂದರೆ ಅವರ ದೃಷ್ಟಿಯಲ್ಲಿ, ಅವರ ವ್ಯೂಲಿ ಹೇಳ್ತಾ ಇದ್ದೀನಿ, ಯೇಸು ರಾಜನಾಗಲಿದ್ದಾರೆ, ಲೋಕ ಮುಗಿಯಲಿದೆ, ಆಲ್ಮೋಸ್ಟ್ ಎಲ್ಲ ಓವರ್, ಇರುವುದು ಸ್ವಲ್ಪ ದಿನ ಮಾತ್ರ. ನಾವಾಗ್ರೆ ಏನು ಮಾಡ್ತಾ ಇದ್ವಿ? ಬನ್ನಿ ಎಲ್ಲರೂ ದೀಕ್ಷಾಸ್ನಾನ ತಗೊಳ್ರಪ್ಪ, ಯೇಸು ಸ್ವಾಮಿ ಬರ್ತಾ ಇದ್ದಾರೆ, ಮುಳುಗಪ್ಪ ಮುಳುಗಪ್ಪ ಅಂತಾನೆ ಹೇಳ್ಬೇಕು. ಬರುವವನು ಹೇಳ್ತಾರೆ, ಎಲೈ ಸರ್ಪಜಾತಿಯವರೇ ಎಂಬುದಾಗಿ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್
ಏನಪ್ಪ ಈ ವ್ಯಕ್ತಿ ಹಿಂಗೆ ಬೈತಾ ಇದ್ದಾರೆ? ಇರುವುದೇ ಸ್ವಲ್ಪ ದಿನ, ಅದರಲ್ಲಿ ನಮ್ಮ ಆತ್ಮ ಆದಾಯ ಮಾಡಿ ಅವರ ಲಿಸ್ಟೆಲ್ಲ ತೆಗೆದು ಆಮೇಲೆ ಜೊತೆಗಿರೋರನ್ನ ಸೆಕ್ರೆಟರಿ ಟ್ರೆಷರರ್ ಆಗಿ ಹಾಕಿ ಇವರ ಡೇಟಾಬೇಸ್ನ ಕಲೆಕ್ಟ್ ಮಾಡಿ ಭದ್ರವಾಗಿ ನೋಡ್ಕೋಬೇಕಲ್ವಾ? ಇವ್ರು ಹೇಳ್ತಾರೆ, ಬರುವನ್ನು ನೋಡಿ ಹೇಳ್ತಾರೆ, ಇವ್ರನ್ನ ಬಿಟ್ಬಿಡಿ ಹೋಗ್ಲಿ. ಇವರ ನಂತರ ಯೇಸು ಕ್ರಿಸ್ತನು ಬರ್ತಾರೆ. ಬಂದ ಕೂಡಲೇ ಒಂದು ಸತ್ಯವನ್ನ ಮಾತಾಡ್ತಾರೆ, ಕಠಿಣವಾಗಿದೆ. ಮಾತಾಡಿದ ಕೂಡಲೇ 70 ಮಂದಿ ಹೇಳ್ತಾರೆ, ಇದರಲ್ಲಿ ಯಾರಪ್ಪ ನಿಲ್ಲಕ್ಕಾಗುತ್ತೆ, ಬಹಳ ಕಷ್ಟವಾಗಿದೆ ಎಂಬುದಾಗಿ ಎಲ್ಲರೂ ಒಟ್ಟೋದ್ರು. ಬಾಕಿ 12 ಮಂದಿ ಮಾತ್ರ ಇದ್ದಾರೆ. ನೀವು ನಾನೇ ಇದ್ರು 12 ಮಂದಿ ಹತ್ರ ಏನಂತ ಹೇಳ್ತಾ ಇದ್ವಿ? ತಮ್ಮ, ನಾನು ಹೇಳಿದ್ನ ಅವ್ರು ಅರ್ಥ ಮಾಡ್ಕೊಂಡಿಲ್ಲಪ್ಪ, ಬರೋ ದಿನಗಳಲ್ಲಿ ಫಲ ಕೊಡುತ್ತೆ, ನೀವು ನನ್ನ ಬಿಟ್ಟು ಹೋಗ್ಬಿಡಿ ಅಂತಾನೆ ಹೇಳ್ಬೇಕು. ಇವ್ರು ಕೇಳುವಂಥ ಪ್ರಶ್ನೆ ನೋಡಿ, ಏನಪ್ಪ ಇರ್ತೀನಿ ನೀನು ಹೋಗ್ತೀಯಾ?
ಹ್ಮ್
ಯಾಕೆ ಅಂದರೆ ಅವರಿಗೆ ಗೊತ್ತು, ನಾನು ಶೂನ್ಯದಿಂದ 12ನ ತಂದಿದ್ದೇನೆ, ಮತ್ತೆ ಶೂನ್ಯದಿಂದ 12ನ ತರಕ್ಕೆ ಸಾಧ್ಯ, ಆದರೆ 12 ಮಂದಿಗೆ ಇಂಥ ಯೇಸು ಸಿಗಲ್ಲ.
ಹೌದು,
ಸರಿನಾ? ಇವರಿಗೆ 12 ಮಂದಿ ಸಿಗ್ತಾರೆ, ಆದರೆ 12 ಮಂದಿಗೆ ಇನ್ನೊಂದು ಯೇಸು ಸಿಗಲ್ಲ. ಸತ್ಯವನ್ನ ಹೇಳಿರಿ. ಸತ್ಯವನ್ನ ಮಾತಾಡುವುದಾದರೆ ನಿಮಗೆ ಆತ್ಮ ಸಿಗುತ್ತೆ, ಆದರೆ ಆತ್ಮ ಹೋಗುತ್ತೆ ಅಂತ ಹೇಳಿದ್ರೆ ಸತ್ಯ ಮಾತಾಡುವಂತಹ ಇನ್ನೊಬ್ಬ ವ್ಯಕ್ತಿ ಸಿಗುವುದಿಲ್ಲ. ಯಾಕೆಂದ್ರೆ ಸತ್ಯವನ್ನ ಬೇಡ ಅಂತ ಹೇಳೋಗ್ತಾ ಇದೆ, ಮತ್ತೆ ಹೆಂಗೆ ಇನ್ನೊಂದು ಸಿಗುತ್ತೆ? ಲಾಸ್ಟ್ ಯಾರಿಗಿದ್ರಲ್ಲಿ?
ನಮಗೇನು
ಇವಾಗ ನಾವು ಏನು ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ, ಅಯ್ಯೋ ಆತ್ಮ ಹೊಟ್ಟೋಯ್ತಲ್ಲ. ಸತ್ಯ, ನೀವು ಸತ್ಯವನ್ನ ಮಾತಾಡಿ ಸಭೆಯನ್ನ ಸತ್ಯದಲ್ಲಿ ನಿಲ್ಲಿಸಿರಿ. 50 ಮಂದಿನೇ ಬರ್ತಾನೆ, 70 ಮಂದಿ ಹೋಗ್ತಾರೆ. ಆ ಚಿಂತೆ ನನಗೇನಕ್ಕೆ? ನಾನು ಕರೆಕ್ಟಾಗಿ ಮಾತಾಡಿದೆ, ನಾನು ಕರೆಕ್ಟಾಗಿ ಮಾತಾಡೋದ್ರಿಂದ ಅವನು ಹೋದ ಅಂದರೆ ಪರಲೋಕ ಹೇಳುತ್ತೆ, ಅವ್ನು ಕರೆಕ್ಟಾಗಿ ಮಾತಾಡಿ ನೀನು ಹೋದೆ, ನೀನು ಹೋಗು. ಅವ್ನು ಕರೆಕ್ಟಾಗಿ ಮಾತಾಡ್ತಾನೆ, ಮಾತಾಡೋಂಗೆ 50 ಮಂದಿ ನಾನು ಕೊಡ್ತೀನಿ. ಇವರಿಗೆ 50 ಮಂದಿ 70 ಮಂದಿ ನ್ಯಾಯ ತೀರ್ಪು ಅವ್ರು ಮಾಡ್ಕೊಂಡು ಹೋಗ್ಲಿ, ನಿಮ್ಮನ್ನೇ ನ್ಯಾಯ ವಿಚಾರಿಸ್ತಾರೆ. ದೇವರೇನು ಹೇಳ್ತಾರೆ? ನೀನು ಕರೆಕ್ಟಾಗಿ ಮಾತಾಡ್ದೆ ತಗೋ, ರಿವಾರ್ಡ್ ಇಟ್ಕೋ. ದೇವರೇ, ಎಲ್ಲೂ ಹೋದ್ರಪ್ಪ 12 ಮಂದಿ, 12 ಮಂದಿ ಹೋದ್ರೆ ಯಾಕೆ ಚಿಂತೆ ಮಾಡ್ತೀಯಾ? ಶಿಲುಬೆಯಲ್ಲಿ ಒಬ್ಬನೇ ಕೊನೆವರೆಗೂ ನಿಂತ, 12ರಲ್ಲೂ 11 ಹೊಟ್ಟೋಯ್ತು, ಒಂದು ಕೆಟ್ಟೋಯ್ತು, 10 ಓಡೋಯ್ತು. ಒಬ್ಬನೇ ಮಾತ್ರ ಶಿಲುಬೆ ಹತ್ರ ನಿಂತಿದ್ದಾನೆ ಯೋಹಾನ. ಇದುವೇ ಸತ್ಯವನ್ನ ಮಾತಾಡುವವರಿಗೆ ಅಂತ್ಯ. ಆದರೆ ಒಂದು ದಿನ ಬರುತ್ತೆ, 120 ಸಿಗುತ್ತೆ. ಆ 120 ಉಜ್ಜೀವನ ಬರುತ್ತೆ. ಆ 120 ಪ್ರಪಂಚನೇ ಮಾರ್ಪಡುತ್ತೆ. ಅದನ್ನು ಮಾಡುವುದಕ್ಕೆ ದೇವರು ಶಕ್ತರಾಗಿದ್ದಾರೆ. ಆದರೆ 120 ಯಾರು ಗೊತ್ತಾ? ಫಿಲ್ಟರ್ಡ್. ಸತ್ಯದಲ್ಲಿ ನಿಲ್ಲುವವರು. ಯಾವಾಗಲೂ ಸತ್ಯವನ್ನು ಮಾತಾಡಬೇಕಾದ್ರೆ ಸ್ವಲ್ಪ ಹಂಗೆ ಹಿಂಗೆ ಆಗುತ್ತೆ. ಸೇವೆ ಎಲ್ಲ ಸ್ವಲ್ಪ ಎದುರಿಸ್ತಾರೆ, ಮಾತಾಡ್ತಾರೆ. ನಿಮ್ಮ ಪಾಡಿಗೆ ನೀವು ಇರುವುದನ್ನು ಇರುವ ಹಾಗೆ, ಇಲ್ಲದನ್ನು ಇಲ್ಲ ಎಂಬುದಾಗಿ ಹೇಳಿ, ಅದಕ್ಕಿಂತ ಮೀರಿದ್ದು ಪಾಪ.
ಬಹಳ ಸಂತೋಷ ಬ್ರದರ್, ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದಾಗಿ ಬಹಳ ಅದ್ಭುತವಾಗಿ ವಿವರಿಸಿದ್ರಿ. ಕಡೆಯದಾಗಿ ಇನ್ನು 2 ನಿಮಿಷದಲ್ಲಿ ನಾವು ವೈಂಡ್ ಅಪ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರು ಬಹಳ ಜನ ಈ ಸಂಚಿಕೆ ನೋಡ್ತಾ ಇದ್ದಾರೆ. ಅವರು ಸತ್ಯದಲ್ಲಿ ಬೆಳಿಬೇಕಂದ್ರೆ ಯಾವ ರೀತಿಯಾಗಿ ಅವರು ಬೆಳಿಬೇಕೆಂಬುದಾಗಿ ಒಂದು 2 ನಿಮಿಷದಲ್ಲಿ ಪ್ರಾಕ್ಟಿಕಲ್ ಆಗಿ ಅವ್ರು ಯಾವ ರೀತಿಯಾಗಿ ಬೆಳಿಬೇಕಂತ ಹೇಳಿ ಈ ಸಂಚಿಕೆ ಮುಗಿಸೋಣ.
ಇದನ್ನು ನೋಡುತ್ತಿರುವಂತಹ ವಿಶ್ವಾಸಿ ವೀಕ್ಷಕರಿಗೆ ಏನು ಹೇಳ್ತೀನಿ ಅಂದರೆ, ಕರೆಕ್ಟಾಗಿ ಖಂಡಿಸುವಂಥ ಉಪದೇಶ ಇರುವ ಸ್ಥಳದಲ್ಲಿ ಇರ್ರಿ. ಯಾಕೆ ಅಂದರೆ ನಿಮ್ಮನ್ನು ಪ್ರೋತ್ಸಾಹಪಡಿಸಿ ಆದರಣೆಯಾಗಿರುವಂಥದ್ದು ಅವಶ್ಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಸಭೆಗೆ ಹೋಗುವುದು ಪರಲೋಕಕ್ಕೆ ಹೋಗೋದಕ್ಕೋಸ್ಕರವಾಗಿ. ಸಭೆಯಲ್ಲಿ ಬರೀ ಸಾಯೋವರೆಗೂ ಮೆಂಬರ್ ಆಗಿರೋದಕ್ಕಲ್ಲ. ಸೊ ನೀವು ಏನು ಮಾಡಿದ್ರೂ ಪರವಾಗಿಲ್ಲ ಎಂಬುದಾಗಿ ಹೇಳುವ ಸ್ಥಳದಲ್ಲಿ ಇರಬೇಡಿ. ತಪ್ಪನ್ನು ತಪ್ಪು ಎಂಬುದಾಗಿ ಖಂಡಿಸಿ ಹೇಳುವ ಸ್ಥಳದಲ್ಲೇ ಇರ್ರಿ. ಆ ತಿವಿಯುವಂಥ ಸ್ಥಳ ಇದೆ ನೋಡಿ, ಅದುವೇ ನಿಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುತ್ತೆ. ಬಹಳ ಮಂದಿ ನೀವು ಬಂದು ಪಾಸ್ಟರ್ ಬಹಳ ಪ್ರೀತಿ ಉಳ್ಳವರು ನಮ್ಮನ್ನು ಬೈಯುವುದೇ ಎಂಬುದಾಗಿ ಹೇಳ್ತೀರಾ, ಅದು ನಾನು ತಪ್ಪು ಅಂತ ಹೇಳ್ತೀನಿ. ಬೈಬೇಕಾದ್ರೆ ಬೈಬೇಕು, ಪ್ರೀತಿ ಮಾಡಬೇಕಾದ್ರೆ ಪ್ರೀತಿ ಮಾಡಬೇಕು. ಅಂಥ ಸ್ಥಳಕ್ಕೆ ಹೋಗಿರಿ, ನೀವು ಪರಲೋಕ ರಾಜ್ಯಕ್ಕೆ ಹೋಗುವುದು ನಿಶ್ಚಯವಾಗಿರುತ್ತೆ.
ಬಹಳ ಸಂತೋಷ ಬ್ರದರ್, ಈ ಸಂಚಿಕೆಯಲ್ಲಿ ಬಹಳ ವಿಷಯವನ್ನು ನಮ್ಗೆ ಹೇಳ್ಕೊಟ್ರಿ. ಮುಂದುವರೆದು ಬರುವಂಥ ಸಂಚಿಕೆಯಲ್ಲಿ ಇನ್ನೂ ಸಭೆ ಯಾವ ರೀತಿಯಾಗಿ ಸಿದ್ಧವಾಗಬೇಕೆಂಬುದಾಗಿ ನಾವು ಇನ್ನೂ ಅನೇಕ ವಿಷಯಗಳನ್ನು ಮಾತನಾಡೋಣ.
Thank you. God bless you.